Hello friends, ಇವತ್ತಿನ ಈ ವಿಡಿಯೋ ಒಳಗೆ ಎಲ್ಲದಕ್ಕಿಂತ ಮೋಸ್ಟ್ ಪಾಪ್ಯುಲರ್ ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ನಮ್ಮ ಚಾನೆಲ್ ಮೇಲೆ ನೋಡಿದಂಥ video how to export vegetables and fresh fruits from India ಈ ಟಾಪಿಕ್ ಮೇಲೆ ಇದು ಇನ್ನೊಂದು ವಿಡಿಯೋ ನಾನು ಮಾಡಾಕತ್ತೀನಿ. ಸೊ ಮೊದಲು ನಾನು ಇದು ವಿಡಿಯೋ ಮಾಡಿದ್ದೆ. ಸೊ ಭಾಳಷ್ಟು ಜನ ಅದ್ರ ಮೇಲೆ ಎಂಗೇಜ್ಮೆಂಟ್ ತೋರ್ಸಾಕತ್ತಿದ್ರು. ಸೊ ಅದ್ರ ಸಲುವಾಗಿ ಇನ್ನೂ ಸ್ವಲ್ಪ ಡೀಟೇಲ್ಡ್ ವಿಡಿಯೋ ಇದ್ರ ಮೇಲೆ ಮಾಡೋದು ಅಂತ ಹೇಳಿ ವಿಚಾರ ಮಾಡಿದೆ. So fresh fruits and vegetables ಏನೈತಿ, ಇದು ಎಲ್ಲದಕ್ಕಿಂತ ಕ್ರೂಷಿಯಲ್ ಪ್ರಾಡಕ್ಟ್ ಐತಿ. ಇಂಡಿಯಾದಿಂದ one of the largest quantity ಒಳಗೆ ಎಕ್ಸ್ಪೋರ್ಟ್ ಆಗುವಂಥ ಕಮೋಡಿಟಿ ಇದು. ಸೊ ಎಲ್ಲರೂ Fresh Fruits ಆಮೇಲೆ ವೆಜಿಟೇಬಲ್ ಬಗ್ಗೆ ಯಾಕೆ ವಿಚಾರ ಮಾಡಕತ್ತಾರ ಅಂತಂದ್ರೆ, ಮಾರ್ಕೆಟ್ನಾಗ ಎಷ್ಟು ಜನ ಕೋಚಸ್ ಅದಾರ, ಟ್ರೈನರ್ಸ್ ಅದಾರ, ಇನ್ಫ್ಲೂಯೆನ್ಸರ್ಸ್ ಅದಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡೋರು, ಅವರೆಲ್ಲರೂ ಬರೇ Fresh Fruits Vegetables ಬಗ್ಗೆನ ಮಾತಾಡ್ತಾರ. ಎಲ್ಲರೂ ಮ್ಯಾಕ್ಸಿಮಮ್ ಕೋಕೋನಟ್ ಬಗ್ಗೆನ ಮಾತಾಡ್ತಾರ, ಎಲ್ಲರೂ ಮ್ಯಾಕ್ಸಿಮಮ್ ಚಿಲ್ಲಿ ಬಗ್ಗೆ ಮಾತಾಡ್ತಾರ, ಎಲ್ಲರೂ ಮ್ಯಾಕ್ಸಿಮಮ್ ಅವೇ ಪ್ರಾಡಕ್ಟ್ಸ್ ಹಗಲೆ ಮುಗಲೆ ಆನಿಯನ್ ಆಗಲಿ, ಕೋಕೋನಟ್ ಆಗಲಿ, ಜಿಂಜರ್ ಆಗಲಿ, ಚಿಲ್ಲಿ ಆಗಲಿ, ಸೂರನ್ ಆಗಲಿ, ಇವ ಪ್ರಾಡಕ್ಟ್ಸ್ ಬಗ್ಗೆ ಮಾತಾಡಕತ್ತಾರ. ಯಾಕೆ ಮಾತಾಡಕತ್ತಾರ ಅಂತಂದ್ರೆ ಅವರಿಗೆ one of the easiest market ಇರೋದು ಯಾವ್ದು ಅಂತಂದ್ರೆ ದುಬೈ. ಸೊ ದುಬೈ ಒಳಗೆ ನನಗೂ ಹತ್ತು ಮಂದಿ ಫ್ರೆಂಡ್ಸ್ ಅದಾರ ಯಾರು ಇಂಪೋರ್ಟ್ ಮಾಡ್ಕೋತಾರಲ್ಲಿ. ಆದ್ರೆ ನಾ ನನ್ನ ಚಾನೆಲ್ ಮೇಲೆ ಬಂದು ನೀವು ವೆಜಿಟೇಬಲ್ ಎಕ್ಸ್ಪೋರ್ಟ್ಸ್ ಮಾಡ್ರಿ, ನಾನು ನಿಮಗೆ ಕಲಿಸ್ತೀನಿ, ಇಮಿಡಿಯೇಟ್ಲಿ ನೀವು ಎಕ್ಸ್ಪೋರ್ಟರ್ ಆಗ್ಬೋದು ಅಂಥೇಳಿ ನಾನು ಕ್ಲೇಮ್ ಮಾಡಕ್ಕೆ ಹೋಗಂಗಿಲ್ಲ. Why? Because ಅದ್ರೊಳಗೆ ಭಾಳಷ್ಟು ಚಾಲೆಂಜಸ್ನು ಅದಾವು. ಅದ್ರ ಬಗ್ಗೆ ಯಾರೂ ನಿಮಗೆ ಜಾಸ್ತಿ ಓಪನ್ ಆಗಿ ಹೇಳಂಗಿಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ, ಬರೇ ದುಬೈಗಷ್ಟ ಇವೆಲ್ಲ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ ಆಗಾಕತ್ತಾವು ಅದೂ ಇಲ್ಲ. ಬಟ್ ಯಾಕೆ ಎಲ್ಲರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಒಳಗೆ ವೆಜಿಟೇಬಲ್ಸ್ Fresh Fruits ಬಗ್ಗೆನ ಮಾತಾಡತ್ತಾರೆ? ಯಾಕಂತಂದ್ರೆ it is one of the easiest product. Okay, easiest product ಅಂತಂದ್ರೆ ಬಯರ್ಸ್ ನಿಮ್ಮ ಸಲುವಾಗಿ ಅಲ್ಲಿ ವೇಟ್ ಮಾಡ್ಕೊಂಡು ಕುಂತಾರ, ಯಾವಾಗ ನೀವು ಕಂಟೈನರ್ ಕಳಿಸ್ತೀರಿ, ಯಾವಾಗ ನಾವು ಅದನ್ನ ಇಂಪೋರ್ಟ್ ಮಾಡ್ಕೋತೀವಿ, ಯಾವಾಗ ನಾವು ನಿಮಗೆ ಅದನ್ನ ಮಾರಿ ಪೇಮೆಂಟ್ ಮಾಡ್ತೀವಿ ಅಂತೇಳಿ ಕಾಯ್ಕೊಂತ ಕುಂತಿರ್ತಾರೆ ಬಯರ್. ಅದ್ರ ಸಲುವಾಗಿ ಎಲ್ಲರೂ ಇದೇ ಒಂದು ಕಮೋಡಿಟಿ ಒಳಗೆ food fresh fruits and vegetables ಒಳಗನ ಭಾಳಷ್ಟು ಮಂದಿ ಹೋಗಾಕತ್ತಾರ. ಅದನ್ನು ಬರೀ ದುಬೈಗಷ್ಟೇ ಹೋಗಾಕತ್ತಾರ. ಸೊ ನಾ ಈ ವಿಡಿಯೋ ಒಳಗೆ ಏನು ನಿಮ್ಗೆ ಬೇರೆದು ಹೇಳೋದೇನಂತಂದ್ರೆ, Fresh Fruits and Vegetables ಮಾಡೋರಿದ್ರಿ definitely ಮಾಡ್ರಿ, ಮಾಡ್ಲೇಬೇಕು. ಯಾಕಂತಂದ್ರೆ ಒನ್ ಆಫ್ the longest ಆಮೇಲೆ ಎವರ್ ಗ್ರೀನ್ ಇರುವಂಥ ಪ್ರಾಡಕ್ಟ್ ಇದು. ಓಕೆ, ಎಲ್ಲರಿಗೂ ಊಟ ಮಾಡಕ್ಕೆ ತಿನ್ನಕಂತೂ ಬೇಕೇ ಬೇಕು. ಕೊರೋನಾ ಬರಲಿ ಏನೋ ಬರಲಿ, ಊಟ ಅಂತೂ ಯಾರ್ದು ನಿಂತಿದ್ದಿಲ್ಲ. ಸ್ಪೆಷಲಿ ಇನ್ನೂ ಜಾಸ್ತಿ ಚಲೋ ಊಟ ಆಮೇಲೆ ಹೆಲ್ದಿ ಆಮೇಲೆ Fresh Fruits Fresh Vegetables ಎಲ್ಲನೂ ಫ್ರೆಶ್ ಎಲ್ಲರಿಗೂ ಬೇಕಾಗತ್ತಿತ್ತು. Why? Because ಎಲ್ಲರೂ ತಮ್ಮ ಇಮ್ಯೂನ್ ಸಿಸ್ಟಮ್ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಮಾಡ್ಬೇಕಂತ ಓಡಾಡತ್ತಿದ್ರು, ರೈಟ್? ಸೊ ಅದ್ರ ಸಲುವಾಗಿ Fresh Fruits and Vegetables export ಏನೈತಿ ಯಾವಾಗಲೂ ಕಡಿಮೆ ಆಗಂಗಿಲ್ಲ, ಯಾವಾಗಲೂ ಹೆಚ್ಚನ ಹಾಕೊಂತ ಹೋಗ್ತೈತಿ. ಆದ್ರೆ ನೀವು ಈ ಬಿಸ್ನೆಸ್ ಒಳಗೆ ಬರ್ಬೇಕಂತಂದ್ರೆ ಏನೇನು ನಿಮ್ಮ ಕಡೆ ಇರ್ಬೇಕು, ಏನೇನು ಪ್ರೀ ರಿಕ್ವಿಸಿಟ್ಸ್ ಅದಾವ, ಏನೇನು ಕ್ರೈಟೇರಿಯಾ ಐತಿ, ನಿಮ್ಮ ಕಡೆ ಏನೇನು ಇತ್ತಂದ್ರೆ ನೀವು ಈ ಬಿಸ್ನೆಸ್ ಒಳಗೆ ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಕ್ಕೆ ಈ ವಿಡಿಯೋ ಮಾಡಕತ್ತೀನಿ. ಸೊ ಲಾಸ್ಟ್ ಟೈಮ್ ನಾ ಏನು ವಿಡಿಯೋ ಮಾಡಿದ್ದೆ, ಅದ್ರೊಳಗೆ ನಾವು ಜಸ್ಟ್ ಡಾಕ್ಯುಮೆಂಟೇಶನ್ ಬಗ್ಗೆ ಅದು ಇದು ಡಿಸ್ಕಸ್ ಮಾಡಿದ್ವಿ. ಆ ವಿಡಿಯೋದನ್ನು ನಾ ಲಿಂಕ್ ಇದ್ರೊಳಗೆ ಹಾಕ್ತೀನಿ. ಸೊ ಸೇಮ್ ನಾ ರಿಪೀಟ್ ಮಾಡಿ ಹೊಳ್ಳೆ ಅದ್ರೊಳಗೆ ಏನು ಮಾತಾಡೀನಿ ಅದೇ ಇದ್ರೊಳಗೆ ಮಾತಾಡೋದು ಬೇಡಾಗಿತ್ತು ನನಗೆ. ಅದ್ರ ಸಲುವಾಗಿ ಅದ್ರದ್ದು ಕಂಟಿನ್ಯೂಷನ್ ಇದೆ ಐತಿ. ಸೊ ನಿಮಗೆ ಡಾಕ್ಯುಮೆಂಟೇಶನ್ ಅದು ಇದು ಏನಾರ ಬೇಕಾಗಿತ್ತು ಅಂತಂದ್ರೆ ಅದು ಹಳೆ ವಿಡಿಯೋ ನೀವು ನೋಡ್ಬೋದು. So first and foremost thing ಏನೈತೆ ಅಂತಂದ್ರೆ, ನೀವು Fresh Fruits and Vegetables ಮಾಡ್ಬೇಕಂತೇಳಿ export ಮಾಡ್ಬೇಕಂತ ಹೇಳಿ ವಿಚಾರ ಮಾಡಕತ್ತಿದ್ರಿ ಅಂತಂದ್ರೆ ನಿಮ್ಮ ಕಡೆ ಕ್ಯಾಪಿಟಲ್ ಎಷ್ಟೈತಿ, ಇದನ್ನ ನೀವು ಕ್ವೆಶನ್ ಮಾರ್ಕ್ ನಿಮ್ಮ ಕಡೆ ಇದ್ರದ್ದು ಆನ್ಸರ್ ಇರ್ಬೇಕು. ಫಾರ್ ಎಕ್ಸಾಂಪಲ್, ಯಾವಾಗಲೂ ಫುಡ್ ಪ್ರಾಡಕ್ಟ್ಸ್ ಏನೈತಿ ಹೈಯೆಸ್ಟ್ ಕ್ವಾಂಟಿಟಿ ಒಳಗೆ, ಹೈಯೆಸ್ಟ್ ವಾಲ್ಯೂಮ್ ಒಳಗೆ ಹೋಗ್ತಿರ್ತಾವೆ. ಯಾಕೆ? ಎಲ್ಲರಿಗೂ ತಿನ್ನಕ್ ಬೇಕು. ಇವತ್ತಿಂದ್ರ ಅಂದ್ರೆ ಮುಗೀತು, ನಾಳೆ ಆ ಫುಡ್ ಪ್ರಾಡಕ್ಟ್ ಇರಂಗಿಲ್ಲ. ನೀವೇನು ಎಕ್ಸ್ಪೋರ್ಟ್ ಮಾಡಿರ್ತೀರಿ, ಒಂದು ವಾರ ಬಿಟ್ಟು ಒಂದು ತಿಂಗಳು ಬಿಟ್ಟು ಆ ಪ್ರಾಡಕ್ಟ್ ಅಲ್ಲಿ ಅವ್ರ ಕಡೆ ಇರಂಗಿಲ್ಲ. ಸೊ ಮತ್ತೆ ಒಳ್ಳೆ ಅವ್ರು ನಿಮ್ಮ ಕಡೆ ತರಿಸ್ಕೊಳ್ಳೇಬೇಕಾಗುತ್ತೆ. ಓಕೆ, ಅದ್ರ ಸಲುವಾಗಿ ಫುಡ್ ಪ್ರಾಡಕ್ಟ್ಸ್ ಆಮೇಲೆ Fresh Fruits ಇಷ್ಟು ಡಿಮಾಂಡ್ನಾಗ ಇರ್ತಾವೆ. ಕ್ಯಾಪಿಟಲ್ ಬಗ್ಗೆ ಯಾಕೆ ವಿಚಾರ ಮಾಡ್ರಿ ಅಂತ ನಾನು ನಿಮಗೆ ಹೇಳತ್ತೀನಿ ಅಂತಂದ್ರೆ, ಈ ಪ್ರಾಡಕ್ಟ್ಸ್ ಮ್ಯಾಕ್ಸಿಮಮ್ ವೇಟ್ ಏನಿರ್ತೈತಿ ಅದು ಲೈಟ್ ವೇಟ್ ಇರ್ತೈತಿ. ಆಮೇಲೆ ಹೋಲ್ ಒನ್ ಕಂಟೈನರ್ ನೀವು ಅದನ್ನ ಫಿಲ್ಅಪ್ ಮಾಡ್ಬೇಕಂತಂದ್ರೆ ಅದ್ರದ್ದು ವ್ಯಾಲ್ಯೂ ಏನಾಗ್ತೈತಿ, ಅದು ಜಾಸ್ತಿ ಆಗ್ಬಿಡ್ತೈತಿ. ಫಾರ್ ಎಕ್ಸಾಂಪಲ್, ಎಲ್ಲಾರು ಮ್ಯಾಕ್ಸಿಮಮ್ ಕನ್ಸಿಡರ್ ಮಾಡೋದು ಯಾವ್ದಂತಂದ್ರೆ ಕೋಕೋನಟ್, ಓಕೆ, ಅಥವಾ ರೈಸ್ ಅಥವಾ chilli, green chilli. Okay, so coconut ನೀವು ಕನ್ಸಿಡರ್ ಮಾಡಿದ್ರಿ ಅಂತಂದ್ರೆ ಕೋಕೋನಟ್ ಒಂದು ಕಂಟೈನರ್ ನೀವು ಮಾಡಕ್ಕೆ ಏನಾಗುತ್ತೆ, ಒಂದು ಕಂಟೈನರ್ ಮಾಡಕ್ಕೆ ನಿಮ್ಗೆ ಒಂದು ಹತ್ತು ಲಕ್ಷ ಮಿನಿಮಮ್ ಬೇಕೇ ಬೇಕು. ರೈಸ್ ನಿಮ್ಮ ಕಂಟೈನರ್ ಒಂದು ಕಂಟೈನರ್ ಮಾಡ್ಬೇಕಂತಂದ್ರೆ ನಿಮ್ಮ ಕಡೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಬೇಕೇ ಬೇಕು. ಚಿಲ್ಲಿದು ಒಂದು ಕಂಟೈನರ್ ಮಾಡ್ಬೇಕಂತಂದ್ರೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ನಿಮ್ಮ ಕಡೆ ಬೇಕಾಗುತ್ತೆ. Okay, so first thing, fresh fruits and vegetables ನಾವು ಎಕ್ಸ್ಪೋರ್ಟ್ ಮಾಡ್ಬೇಕು ಅನ್ನಕತ್ತೀವಿ, ಇದು ನಿಮ್ಮ ತಲೆ ಒಳಗೆ ಬಂತಂದ್ರೆ ಸೊ ಇದು ಇದು ಅಮೌಂಟ್ ನಿಮ್ಮ ಕಡೆ ಎಷ್ಟು ಐತಿ ಏನಿಲ್ಲ ಅದನ್ನ ನೀವು ಮೊದಲು ಕನ್ಫರ್ಮ್ ಮಾಡ್ಕೊರಿ. ಓಕೆ, ಸೊ ವಿದೌಟ್ ಇನ್ವೆಸ್ಟ್ಮೆಂಟ್ ಭಾಳಷ್ಟು ಜನ ಹೇಳ್ತಿರ್ತಾರ, ವಿದೌಟ್ ಇನ್ವೆಸ್ಟ್ಮೆಂಟ್ ನಾವು ಎಕ್ಸ್ಪೋರ್ಟ್ ನಿಮ್ಗೆ ಮಾಡಕ್ಕೆ ಕಲಿಸ್ತೀವಿ, ವಿದೌಟ್ ಇನ್ವೆಸ್ಟ್ಮೆಂಟ್ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಎಲ್ಲಾನು ಹೇಳ್ತಿರ್ತಾರ. ಆದ್ರೆ ಅದು Fresh Fruits and Vegetables ಒಳಗೆ ಪಾಸಿಬಲ್ ಆಗಂಗಿಲ್ಲ. ಓಕೆ, ಸೊ ಇದನ್ನ ನೀವು ಯಾವಾಗಲೂ ನೆನಪಿಟ್ಕೊಳ್ರಿ. ಯಾರೋ ನಿಮಗೆ ಕೋಚಸ್ ಟ್ರೈನರ್ಸ್ ಬಂದು ನಿಮಗೆ ನಾವು ಇದನ್ನ ಹೇಳ್ತೀವಿ ಅದನ್ನ ಹೇಳ್ತೀವಿ, ನಿಮಗೆ ವಿದೌಟ್ ಇನ್ವೆಸ್ಟ್ಮೆಂಟ್ ನಾವು ಎಕ್ಸ್ಪೋರ್ಟ್ ಮಾಡಿಸ್ತೀವಿ, ಕಡಿಮೆ ಇನ್ವೆಸ್ಟ್ಮೆಂಟ್ನಾಗ ಮಾಡಿಸ್ತೀವಿ ಅಂತಂದ್ರೆ ಆಗ್ಬೋದು. ಬಟ್ ಅವು ಪ್ರಾಡಕ್ಟ್ಸ್ ಬೇರೆ ಇರ್ತಾವೆ, Fresh Fruits and Vegetables ಒಳಗೆ ಆಗಂಗಿಲ್ಲ. ಪ್ಲಸ್ ಸೆಕೆಂಡ್ ಥಿಂಗ್ ಏನೈತಿ, ಫಸ್ಟ್ ಥಿಂಗ್ ಆಯ್ತು ಕ್ಯಾಪಿಟಲ್, ಸೆಕೆಂಡ್ ಏನೈತಿ ಸೋರ್ಸಿಂಗ್. ಸೋರ್ಸಿಂಗ್ ಒಳಗೆ ಇವೆಲ್ಲ ಪ್ರಾಡಕ್ಟ್ಸ್ ಏನದಾವು ಬೇರೆ ಬೇರೆ ಸ್ಟೇಟ್ಸ್ ಒಳಗೆ ಬೇರೆ ಬೇರೆ ರೀಜನಿಂದ ಒರಿಜಿನ್ ಆಗ್ತಿರ್ತಾವು. ಸೊ ಯಾವ ಸ್ಟೇಟ್ಸ್ದಿಂದ ಯಾವ ಒರಿಜಿನ್ದಿಂದ ಅದು ಬರಾಕತೈತಿ ಅಲ್ಲಿಂದನ ಹೋಗಿ ನೀವು ತಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಐತಿ. ಓಕೆ, ಈಗ ಆನಿಯನ್ ಭಾಳ ಮಂದಿ ಎಕ್ಸ್ಪೋರ್ಟ್ ಮಾಡ್ಬೇಕಂತಿರ್ತಾರ, ಆದ್ರೆ ಆನಿಯನ್ ಜಾಸ್ತಿ ಎಕ್ಸ್ಪೋರ್ಟ್ ಆಗೋದು ನಾಸಿಕಿಂದ, ಲಾಸಲ್ಗಾವಿಂದ. ನನಗೆ ಚಿತ್ರದುರ್ಗದಿಂದ ಭಾಳ ಮಂದಿ ಕಾಂಟ್ಯಾಕ್ಟ್ ಮಾಡ್ತಾರ, ನಾವು ಆನಿಯನ್ ಎಕ್ಸ್ಪೋರ್ಟ್ ಮಾಡ್ಬೇಕನ್ನತ್ತೀವ್ರಿ ಅಂತಾರ. ಹುಬ್ಳಿ ಸೈಡ್ದವರು ಅವರು ಆನಿಯನ್ ಎಕ್ಸ್ಪೋರ್ಟ್ ಮಾಡ್ಬೇಕನ್ನತ್ತೀವ್ರಿ ಅಂತಾರ. ಆದ್ರೆ ಅಲ್ಲಿ ಆನಿಯನ್ ಏನೈತಿ ಜಾಸ್ತಿ ಎಕ್ಸ್ಪೋರ್ಟ್ ಆಗಂಗಿಲ್ಲ. ಈಸಿಲಿ ಎಕ್ಸ್ಪೋರ್ಟ್ ಆಗುವಂಥ ಆನಿಯನ್ ಎಲ್ಲೈತೆ ಅಂತಂದ್ರೆ ನಾಸಿಕ್ನಾಗ ಐತಿ. ಸೊ ನೀವು ಸೋರ್ಸಿಂಗ್ ಏನೈತಿ ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿರ್ಬೇಕು. ಏನಂತಂದ್ರೆ ನಾನೀಗ ಎಕ್ಸ್ಪೋರ್ಟ್ನಾಗ ಇಳಿಬೇಕನ್ನಾಕತ್ತೀನಿ ಅಂತಂದ್ರೆ ನಾ ನನ್ನ ಸುತ್ತಮುತ್ತಲಿರುವಂಥ ರೀಜನ್ ಒಳಗೆ ಏನೇನು ಸಿಗ್ತೈತಿ ಅದನ್ನಷ್ಟೇ ಎಕ್ಸ್ಪೋರ್ಟ್ ಮಾಡ್ಬೇಕಂತ ಏನೂ ಇರಂಗಿಲ್ಲ. ನಾ ಇದು ಪೂರಾ ಇಂಡಿಯಾ ಒಳಗೆ ಎಲ್ಲೆಲ್ಲಿ ಏನೇನು ಸಿಗ್ತೈತಿ, ಎಲ್ಲೆಲ್ಲಿ ಕಡಿಮೆ ರೇಟ್ ಒಳಗೆ ಸಿಗ್ತೈತಿ, ಎಲ್ಲಿಂದ ಬೆಸ್ಟ್ ಒರಿಜಿನ್ ಐತಿ ಎಕ್ಸ್ಪೋರ್ಟ್ ಸಲುವಾಗಿ, ಅಲ್ಲಿ ಹೋಗಿ ನಾನು ಸೋರ್ಸಿಂಗ್ ಮಾಡಕ್ಕೆ ರೆಡಿ ಇರ್ಬೇಕು. ಓಕೆ, ಸೊ ಅದನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ರೆಡಿ ಇದ್ರಿ ಅಂತಂದ್ರೆ ಅವಾಗಷ್ಟೇ ನೀವು ಆ ಪ್ರಾಡಕ್ಟ್ ಬಗ್ಗೆ ವಿಚಾರ ಮಾಡ್ರಿ. ನಿಮ್ಮ ಏರಿಯಾನಾಗ ಇದು ಸಿಗಾಕತೈತೆ ಅಂತ ಹೇಳಿ ನೀವು ಎಕ್ಸ್ಪೋರ್ಟ್ ಮಾಡಕ್ ಹೋದ್ರಿ, ನಾಳೆ ಕಸ್ಟಮರ್ಸಿಗೆ ಅದು ಲೈಕ್ ಆಗಲಿಲ್ಲ ಅಂತಂದ್ರೆ ಸೊ ಹೊಳ್ಳೆ ನೀವೆಲ್ಲ ಎಫರ್ಟ್ಸ್ ಏನ್ ಹಾಕಿರ್ತೀರಿ ಅದೆಲ್ಲ ವೇಸ್ಟ್ ಆಗ್ತೈತಿ. ಸೊ ಆ ಎಫರ್ಟ್ಸ್ ನಿಮ್ದು ವೇಸ್ಟ್ ಆಗಬಾರ್ದು ಅಂತಂದ್ರೆ ಎಕ್ಸಿಸ್ಟಿಂಗ್ ಏನ್ ನಡ್ದೈತಿ ಅದನ್ನ ನೀವು ರೆಪ್ಲಿಕೇಟ್ ಮಾಡ್ರಿ. ಮೊದಲು ಎಕ್ಸಿಸ್ಟಿಂಗ್ ಏನ್ ಸ್ಟ್ಯಾಂಡರ್ಡ್ಸ್ ನಡ್ದಾವು ಅದ್ರ ತಕ್ಕಂಗೆ ನೀವು ಫಾಲೋ ಮಾಡಿ ರೆಪ್ಲಿಕೇಟ್ ಮಾಡಿ ನೀವು ಒಂದು ನಿಮ್ದು ಎಸ್ಟಾಬ್ಲಿಷ್ ಮಾಡ್ರಿ. ಅದು ಆದ್ಮೇಲೆ ನಿಮ್ಮ ರೀಜನ್ ಒಳಗೆ ಏನೈತಿ ಅದನ್ನ ನೀವು ಎಕ್ಸ್ಪೋರ್ಟ್ ಮಾಡಕ್ಕೆ ಟ್ರೈ ಮಾಡ್ರಿ, that is not a problem. But ಶುರುವಾತ್ನಾಗ ಏನೈತಿ, ನೀವು ನಿಮ್ದು ರೆವೆನ್ಯೂ ಜನ್ರೇಷನ್ ಇಂಪಾರ್ಟೆಂಟ್ ಇರ್ತೈತಿ, ನೀವು ಎಕ್ಸ್ಪೋರ್ಟ್ ಮಾಡಿ ದುಡ್ಡು ಗಳಿಸೋದು ಇಂಪಾರ್ಟೆಂಟ್ ಇರ್ತೈತಿ. ಸೊ ಅಂಥ ಟೈಮ್ನಾಗ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ ಅಂಥ ಟೈಮ್ನಾಗ ಎಕ್ಸಿಸ್ಟಿಂಗ್ ಯಾರ್ಯಾರು ಸ್ಟ್ಯಾಂಡರ್ಡ್ ಏನೇನು ಮಾಡಕತ್ತಾರ ಅದನ್ನ ನೀವು ರೆಪ್ಲಿಕೇಟ್ ಮಾಡೋದು ಒಂದೇ ಕೆಲಸ, copy paste. Okay, so copy paste ಮಾಡೋದು ಭಾಳ ಈಸಿ ಐತಿ. ಕಾಪಿ ಪೇಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ, ರೆವೆನ್ಯೂ ಜನ್ರೇಷನ್ ಸ್ಟಾರ್ಟ್ ಮಾಡ್ರಿ. ರೆವೆನ್ಯೂ ಜನ್ರೇಟ್ ಆದಮೇಲೆ ನಿಮ್ಮ ಕ್ಲೈಂಟ್ ಬೇಸ್ ಎಲ್ಲ ರೆಡಿ ಆದಮೇಲೆ ಅವಾಗ ನೀವು ಅವ್ರ ಜೋಡಿ ಎಕ್ಸ್ಪೆರಿಮೆಂಟ್ ಮಾಡ್ರಿ. ಹಾಂ, ನಾಸಿಕ್ದಿಂದ ಬೇಡ, ನಾವು ಚಿತ್ರದುರ್ಗದಿಂದ ನಿಮಗೆ ಒಂದು ಸ್ಯಾಂಪಲ್ ಕಳಿಸ್ತೀವಿ ಆನಿಯನ್ದು, ಅದು ನಿಮಗೆ ಹೆಂಗೆ ಅನಿಸ್ತೈತೆ ನೋಡ್ರಿ, ನಿಮಗೆ ಚಲೋ ಅನಿಸ್ತಂದ್ರೆ ನೆಕ್ಸ್ಟ್ ಕನ್ಸೈನ್ಮೆಂಟ್ ನಾವು ಇಲ್ಲಿಂದ ಕಳಿಸ್ತೀವಿ. ಸೊ ಅದ್ರ ಲ್ಯಾಂಡಿಂಗ್ ಕಾಸ್ಟ್ ಎಷ್ಟೈತಿ ಅದನ್ನ ನೀವು ವಿಚಾರ ಮಾಡಿ ಅವಾಗ ನೀವು ಆನಿಯನ್ ಚಿತ್ರದುರ್ಗದಿಂದ ಎಕ್ಸ್ಪೋರ್ಟ್ ಮಾಡಕ್ಕೆ ನೋಡ್ಬೋದು. ಅಥವಾ ಕೋಕೋನಟ್ ಬಗ್ಗೆನೂ ಹಂಗೆ ಐತಿ. ಕೋಕೋನಟ್ ಈಗ ಜಾಸ್ತಿ ಹೋಗೋದು ಎಲ್ಲಿಂದ? ಪೊಲ್ಲಾಚಿಯಿಂದ. ಸೊ ಭಾಳಷ್ಟು ಮಂದಿ ತುಮಕೂರದಿಂದ, ಶಿವಮೊಗ್ಗದಿಂದ, ಆಮೇಲೆ ಬೇರೆ ಬೇರೆ ರೀಜನ್ದಿಂದ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಬೇಕನ್ನಾಗತ್ತೀವಿ ಅಂತಾರೆ. ಆದ್ರೆ ಮೆಜಾರಿಟಿ ಕೋಕೋನಟ್ ಎಲ್ಲಿಂದ ಎಕ್ಸ್ಪೋರ್ಟ್ ಆಗತೈತಿ? ಪೊಲ್ಲಾಚಿಯಿಂದ. ಸೊ ನೀವು ಮೊದಲು ಪೊಲ್ಲಾಚಿಯಿಂದ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ. ಓಕೆ, ಎಲ್ಲಿಂದ ಏನ್ ಆಗಾಕತೈತಿ ಅದನ್ನ ಮಾಡಕ್ ಸ್ಟಾರ್ಟ್ ಮಾಡ್ರಿ. ಆಮೇಲೆ ನೀವು ಬೇರೆ ಎಕ್ಸ್ಪೆರಿಮೆಂಟೇಷನ್ ಏನೈತಿ ಅದನ್ನ ನೀವು ಮಾಡ್ಬೋದು. ಯಾವಾಗ ನಿಮ್ ಕಸ್ಟಮರ್ ಬೇಸ್ ರೆಡಿ ಆಗ್ತೈತಿ, ಯಾವಾಗ ನಿಮ್ ಕಡೆ ನಾಲ್ಕೈದು ಜನ ರೆಗ್ಯುಲರ್ಲಿ ಪರ್ಚೇಸ್ ಮಾಡಕ್ ಕಸ್ಟಮರ್ ರೆಡಿ ಆಗ್ತಾರ, ಅವ್ರ ಜೋಡಿ ನೀವು ಎಕ್ಸ್ಪೆರಿಮೆಂಟೇಷನ್ ಮಾಡ್ರಿ. ಅವಾಗ ನೀವು ಅವ್ರಿಗೆ ಹೋಗಿ ನಮ್ಮ ಮನ್ಯಾಗ ಹೊಲ ಐತಪ್ಪ, ನಾವು ಅಲ್ಲಿಂದ ಕೋಕೋನಟ್ ನಿಮಗೆ ಕೊಡ್ತೀವಿ ತಗೊಳ್ರಿ ಅಂತ ಹೇಳಿ ಅವಾಗ ನೀವು ಅವ್ರಿಗೆ ಕೇಳ್ಬೋದು. ಅವ್ರು ಹ್ಞೂ ಅಂತಂದ್ರೆ ಅವಾಗ ನೀವು ಅವ್ರಿಗೆ ಕೊಡ್ರಿ. ಆದ್ರೆ ಸ್ಟಾರ್ಟಿಂಗ್ನಾಗ ನಿಮ್ದು ರ್ಯಾಪೋ ಬಿಲ್ಡ್ ಮಾಡೋ ಟೈಮ್ನಾಗ ನಿಮ್ದು ಕ್ರೆಡಿಬಿಲಿಟಿ, ನಿಮ್ ಟ್ರಸ್ಟ್ ಅವ್ರ ಮ್ಯಾಗ ಬರೋ ಮಟ್ಟ ಅವ್ರ ಜೋಡಿ ಬೇರೆ ಎಕ್ಸ್ಪೆರಿಮೆಂಟೇಷನ್ಸ್ ಏನು ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಅಲ್ಲಿ ಮಿಸ್ಟೇಕ್ಸ್ ಆದವು ಅಂತಂದ್ರೆ ಅವ್ರು ನಿಮ್ಮ ಕಡೆ ನೆಕ್ಸ್ಟ್ ಟೈಮ್ ತೊಗೊಳಂಗಿಲ್ಲ. Okay, so second thing is sourcing. Third ಏನಂತಂದ್ರೆ logistics and packaging. Logistics and packaging ಒಳಗೂ ಸೇಮ್ ಐತಿ. ಓಕೆ, ಸ್ಟ್ಯಾಂಡರ್ಡ್ಸ್ ಎಲ್ಲೆಲ್ಲಿ ಏನೇನು ನಡ್ದೈತಿ ಅದನ್ನ ನೀವು ಫಾಲೋ ಮಾಡ್ರಿ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಫುಡ್ ಪ್ರಾಡಕ್ಟ್ ನೀವು ಎಕ್ಸ್ಪೋರ್ಟ್ ಮಾಡ್ಬೇಕನ್ನ ಆತಿರಿ. ಓಕೆ, ಅದು ನಿಮ್ಮ ರೀಜನ್ ಒಳಗೆ ಸಿಗಾಗತ್ತಿಲ್ಲ ಅಥವಾ ನಿಮ್ಮ ರೀಜನ್ ಒಳಗಿಂದ ಎಕ್ಸ್ಪೋರ್ಟ್ ಆಗಾಗತ್ತಿಲ್ಲ. ಸೊ ಅವಾಗ ನೀವು ಏನು ಮಾಡ್ಬೇಕಾಗುತ್ತೆ, ಟ್ರ್ಯಾಕ್ ಡೌನ್ ಮಾಡ್ಕೊಂತ ಎಲ್ಲಿಂದ ಅದು ಎಕ್ಸ್ಪೋರ್ಟ್ ಆಗಾಗತ್ತೈತಿ ಅದನ್ನ ನೀವು ಮೊದಲು ನೋಡ್ಬೇಕಾಗುತ್ತೆ. ಸಪೋಸ್ ನಿಮಗದು ಯಾವುದೋ ಒಂದು ಎಕ್ಸ್ ಸಿಟಿದು ನಿಮಗೆ ಹೆಸರು ಸಿಕ್ತು, ಈ ಸಿಟಿದಿಂದ ಜಾಸ್ತಿ ಎಕ್ಸ್ಪೋರ್ಟ್ ಆಗಾಗತೈತಿ ಅಂತ ನಿಮಗೆ ಗೊತ್ತಾಗ್ತದೆ. ಆ ಸಿಟಿಗೆ ಹೋಗ್ಬೇಕಾಗತ್ತೆ ನೀವು. ಆ ಸಿಟಿಗೆ ಹೋಗಿ ಅಲ್ಲಿ ಯಾರು ಸಪ್ಲೈಯರ್ಸ್ ಅದಾರ, ಯಾರು ಎಕ್ಸ್ಪೋರ್ಟರ್ಸಿಗೆ ಸಪ್ಲೈ ಮಾಡಕತ್ತಾರ ಅವ್ರ ಕಡೆ ಹೋಗಿ ಅಲ್ಲಿ ಯಾವ ಥರ ಅವ್ರು ಪ್ಯಾಕೇಜಿಂಗ್ ಮಾಡಕತ್ತಾರ. ಪೊಮೊಗ್ರೆನೇಟ್ ಐತಿ, ಪೊಮೊಗ್ರೆನೇಟ್ ಬಿಜಾಪುರದಿಂದ ಹೋಗತ್ತಿತ್ತಂತಂದ್ರೆ ಯಾವ ಥರ ಅವ್ರು ಪ್ಯಾಕೇಜಿಂಗ್ ಮಾಡಕತ್ತಾರ ಅದನ್ನ ನೀವು ಅಲ್ಲಿ ಹೋಗಿ ನೋಡ್ಬೇಕಾಗತ್ತೆ. ಲೆಮನ್ ಲೆಮನ್ ಬಿಜಾಪುರದಿಂದ ಹೋಗತ್ತಿತ್ತಂತಂದ್ರೆ ಅಲ್ಲಿಂದ ಯಾವ ಥರ ಅವ್ರು ಪ್ಯಾಕೇಜಿಂಗ್ ಮಾಡಿ ಕಳ್ಸಕತ್ತಾರ ಅದನ್ನ ನೀವು ನೋಡ್ಬೇಕಾಗತ್ತೆ. ಓಕೆ, ಸೊ ಅದನ್ನ ನೋಡಾದ್ಮೇಲೆ ಅದೊಂದು ಸ್ಟ್ಯಾಂಡರ್ಡ್ ಐತಿ, ಯಾಕಂದ್ರೆ ಎಲ್ಲರೂ ಅದ ಸ್ಟ್ಯಾಂಡರ್ಡ್ ಒಳಗೆ ಕಳ್ಸಾಕತ್ತಾರ. ಆ ಸ್ಟ್ಯಾಂಡರ್ಡ್ ಬಿಟ್ಟು ನೀವು ಅದಕ್ಕಿಂತ ಹೆಚ್ಚಿಂದ ಒಂದು ಏನಾದ್ರೂ ಚಲೋದ್ ಮಾಡ್ಬೋದು, ಬಟ್ ಆ ಸ್ಟ್ಯಾಂಡರ್ಡ್ ಮಿಸ್ ಮಾಡಿ ನೀವು ಅದ್ರ ಕೆಳಗೆ ಏನಾರ ಮಾಡಕ್ ಹೋದ್ರಿ ಅಂತಂದ್ರೆ ಅದು ವರ್ಕೌಟ್ ಆಗಂಗಿಲ್ಲ, ಕಸ್ಟಮರಿಗೆ ಲೈಕ್ ಆಗಂಗಿಲ್ಲ. ಸೊ ನಿಮ್ಮ ಟ್ರಾನ್ಸಾಕ್ಷನ್ ಒಳಗೆ ಪ್ರಾಬ್ಲಮ್ ಆಗ್ಬೋದು, ಆಮೇಲೆ ನಿಮ್ಮ ಪೇಮೆಂಟ್ನು ಹೋಲ್ಡ್ ಆಗ್ಬೋದು, ಅಥವಾ ನಿಮ್ಮ ಕಸ್ಟಮರ್ ಅವ್ರು ನಿಮ್ಮ ಕಡೆ ತೊಗೊಳಕ್ಕೆ ಇಲ್ಲ. Okay, so logistics and packaging ಒಳಗೆ ಏನೈತಿ, ಯಾವ ಥರ ಅವರು ಸಪ್ಲೈಯರ್ ಪಾಯಿಂಟ್ ಸೋರ್ಸಿಂಗ್ ಪಾಯಿಂಟ್ದಿಂದ ಪೋರ್ಟ್ ಮಟ್ಟ ಯಾವ ಥರ ಟ್ರಾನ್ಸ್ಪೋರ್ಟ್ ಮಾಡಕತ್ತಾರ, ಕಂಟೈನರ್ ಅವರು ಫೆಸಿಲಿಟಿಗೆ ತೊಗೊಂಬಂದು ಕಂಟೈನರ್ ಒಳಗೆ ಪ್ಯಾಕ್ ಮಾಡಿ ಆಮೇಲೆ ಅವ್ರು ಕಂಟೈನರ್ ಹೊಳ್ಳೆ ಪೋರ್ಟಿಗೆ ಕಳ್ಸಕತ್ತಾರೋ, ಏನು ಡೈರೆಕ್ಟ್ ಟ್ರಕ್ ಒಳಗೆ ಲೋಡ್ ಮಾಡಿ ಅವ್ರು ಡೈರೆಕ್ಟ್ಲಿ ಪೋರ್ಟಿಗೆ ಕಳಿಸಿ ಅಲ್ಲಿ ಕಂಟೈನರ್ ಒಳಗೆ ಸ್ಟಫಿಂಗ್ ಮಾಡಕತ್ತಾರ. ಇದು ಎರಡದ್ರೊಳಗೆ ಒಂದು ಯಾವ್ದಾರು ಇರ್ತೈತಿ, ಅದನ್ನ ನೀವು ಮೊದಲು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಸೊ ಸೋರ್ಸಿಂಗ್ ಪಾಯಿಂಟಿಗೆ ನೀವು ಹೋಗಿ ಅಲ್ಲಿ ಯಾವ ಥರ ಆ್ಯಕ್ಟಿವಿಟಿ ಎಲ್ಲ ನಡೆದೈತಿ ಅದನ್ನ ನೋಡಿ, then you will have to decide. ಅದನ್ನ ನೋಡಿ ಅಷ್ಟೇ ನೀವು ಡಿಸೈಡ್ನು ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಪ್ರತಿಯೊಂದು ಕಂಟ್ರಿಗೆ ಆಮೇಲೆ ಪ್ರತಿಯೊಂದು ಬಾಯರಿಗೆ ಅವ್ರದ್ದು ರಿಕ್ವೈರ್ಮೆಂಟ್ ಬೇರೆ ಇರ್ತೈತಿ. ಫಾರ್ ಎಕ್ಸಾಂಪಲ್, ನೀವು ಯಾವ ಸೋರ್ಸಿಂಗ್ ಪಾಯಿಂಟಿಗೆ ಹೋಗಿರ್ತೀರಿ, ಅಲ್ಲಿ ಅವರು ದುಬೈಗೆ ಅಷ್ಟೇ ಸಪ್ಲೈ ಮಾಡಕತ್ತಿದ್ರು. ಸೊ ದುಬೈ ಒಳಗೆ ಎಲ್ಲ ಚೀಪ್ ಕ್ವಾಲಿಟಿನೂ ನಡೀತಾವೆ. ಓಕೆ, ಅದ ನೀವು ಈಗ ನಿಮ್ಮ ಕಸ್ಟಮರ್ ಯು ಎಸ್ದವ್ರು ಇದ್ರಂತಂದ್ರೆ ನೀವು ದುಬೈದ ಸ್ಟ್ಯಾಂಡರ್ಡ್ ಫಾಲೋ ಮಾಡಕ್ಕೆ ಬರಂಗಿಲ್ಲ. ಸೊ ಅವಾಗ ನೀವು ಏನು ಮಾಡ್ಬೇಕಾಗುತ್ತೆ, ಸ್ಟ್ಯಾಂಡರ್ಡ್ ಅಂತೂ ಇಂಡಿಯಾ ಒಳಗೆ ಇದು ನಡೆದೈತಿ. ಓಕೆ, ಸೊ ಈ ಥರ ನಾವು ಸ್ಟ್ಯಾಂಡರ್ಡ್ಸ್ ಅಲ್ಲಿ ನೀವು ಹೋಗಿ ಸೋರ್ಸಿಂಗ್ ಪಾಯಿಂಟಿಗೆ ಹೋಗಿ ನೀವು ಫೋಟೋಸ್ ತೊಗೋತೀರಿ, ವಿಡಿಯೋಸ್ ತೊಗೋತೀರಿ, ಅದನ್ನು ತೊಗೊಂಡು ನೀವು ನಿಮ್ಮ ಯು ಎಸ್ ಕಸ್ಟಮರಿಗೆ ಕಳಿಸ್ತೀರಿ. ಈ ಥರ ನಾವು ಸ್ಟ್ಯಾಂಡರ್ಡ್ ಫಾಲೋ ಮಾಡಕತ್ತೀವಿ, ಈ ಥರ ನಿಮಗೆ ನಡೀತಿದ್ರೆ ಓಕೆ, ಇಲ್ಲ ಅಂತಂದ್ರೆ ಇದ್ರೊಳಗೆ ಅಡಿಷ್ನಲ್ ನಿಮಗೆ ಏನು ಬೇಕಾಗೈತಿ ಅದನ್ನ ನೀವು ನಮಗೆ ಹೇಳ್ರಿ, ಅದ್ರ ತಕ್ಕಂಗೆ ನಾವು ಚೇಂಜಸ್ ಮಾಡಿ ನಿಮಗೆ ನಿಮಗೆ ಎಕ್ಸ್ಪೋರ್ಟ್ ನಾವು ಮಾಡ್ತೀವಿ ಅಂತ ನೀವು ಅವರಿಗೆ ನಿಮ್ಮ ಕಸ್ಟಮರಿಗೆ ಕೇಳಬೇಕಾಗುತ್ತೆ. ಸೊ ದುಬೈದ ಸ್ಟ್ಯಾಂಡರ್ಡ್ ಯು ಎಸ್ಸಿಗೆ ನಡೆಯಂಗಿಲ್ಲ, ಯು ಎಸ್ ಸ್ಟ್ಯಾಂಡರ್ಡ್ ದುಬೈಗೆ ನಡೆಯಂಗಿಲ್ಲ, ಅಥವಾ ಸೌದಿಗೆ ನಡೆಯಂಗಿಲ್ಲ, ಅಥವಾ ಬೇರೆ ಬೇರೆ ಕಂಟ್ರೀಸಿಗೆ ನಡೆಯಂಗಿಲ್ಲ. ಸೊ ಎಲ್ಲರದೂ ಒಂದೊಂದು ಸ್ಟ್ಯಾಂಡರ್ಡ್ ಇರ್ತೈತಿ, ಎಲ್ಲರದೂ ಒಂದೊಂದು ಟೇಸ್ಟ್ ಇರ್ತೈತಿ, ಎಲ್ಲರದೂ ಅದ್ರ ತಕ್ಕಂಗೆ ನಿಮಗೆ ಪೇಮೆಂಟ್ ಮಾಡ್ತಿರ್ತಾರೆ. ಸೊ ಹಿಂಗಾಗಿ ಅವ್ರಿಗೆ ನೀವು ಸ್ಯಾಟಿಸ್ಫೈ ಮಾಡೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸ್ಟ್ಯಾಂಡರ್ಡ್ ನೋಡಿ ರೆಪ್ಲಿಕೇಟ್ ಮಾಡ್ರಿ ಅಂತಂದ್ರೆ ನೀವು ಅಲ್ಲಿ ಏನು ನಡೆದೈತಿ, ದುಬೈಗೆ ಏನು ನಡೆದೈತಿ, ಅದನ್ನ ನೀವು ರೆಪ್ಲಿಕೇಶನ್ ನೀವು ಯು ಎಸ್ಸಿಗೆ ಮಾಡೋಕ್ಕಾಗಂಗಿಲ್ಲ. ಆ ಟೈಮ್ನಾಗ ನೀವು ಏನು ಮಾಡ್ಬೇಕಾಗುತ್ತೆ, ಸಪ್ಲೈಯರ್ ಕಡೆಯಿಂದ ಎಲ್ಲಾನು ಐಡಿಯಾ ತೊಗೊಂಡು ಕಸ್ಟಮರಿಗೆ ಮಾತಾಡೋದು, ಕಸ್ಟಮರ್ ಕಡೆಯಿಂದನೂ ಐಡಿಯಾ ತೊಗೊಂಡು ಎರಡೂ ಐಡಿಯಾನು ಮರ್ಜ್ ಮಾಡಿ ಅದ್ರೊಳಗಿಂದ ಬೆಸ್ಟ್ ಔಟ್ಕಮ್ ಏನೈತಿ ನಿಮ್ಮ ಕಸ್ಟಮರಿಗೆ ಸ್ಯಾಟಿಸ್ಫೈ ಮಾಡಕ್ಕೆ ಅದನ್ನ ನೀವು ಅಡಾಪ್ಟ್ ಮಾಡ್ಕೊಂಡು ಅದನ್ನ ಅದ್ರ ತಕ್ಕಂಗೆ ನೀವು ಎಕ್ಸ್ಪೋರ್ಟ್ ಮಾಡ್ಬೇಕಾಗುತ್ತೆ. ಓಕೆ, ಸೊ ಇದೆಲ್ಲ ಮಾಡ್ಬೇಕಂತಂದ್ರೆ ಸ್ವಲ್ಪ ನಿಮ್ಮ ಮಾರ್ಕೆಟ್ ರಿಸರ್ಚ್ ಮಾಡ್ಬೇಕಾಗ್ತೈತಿ. ಇದನ್ನೆಲ್ಲ ಮಾರ್ಕೆಟ್ ರಿಸರ್ಚ್ ಮಾಡ್ಬೇಕಂತಂದ್ರೆ ಟೈಮ್ ಹೋಗ್ತೈತಿ. ಸುಮ್ಮನೆ ನೀವು ಒಂದು ತಿಂಗಳು ಎರಡು ತಿಂಗಳೊಳಗೆ ಆಗುವಂಥ ಕೆಲಸ ಇದು ಅಲ್ಲ. ಓಕೆ, ಸೊ ಇದ್ರೊಳಗೆ ನಿಮಗೆ ಲಾಜಿಸ್ಟಿಕ್ಸ್ ಆಮೇಲೆ ಪ್ಯಾಕೇಜಿಂಗ್ ಗೊತ್ತಾಯ್ತು. ಓಕೆ, ಲಾಜಿಸ್ಟಿಕ್ ಒಳಗೆ ಏನಂತಂದ್ರೆ ಟೂ ಟೈಪ್ಸ್, ಎರಡು ಟೈಪ್ ಇರ್ತಾವೆ. ಫಸ್ಟ್ ಏನೈತಿ, ಸೆಕೆಂಡ್ ಏನೈತಿ, ಡಾಕ್ ಸ್ಟಫಿಂಗ್ ಅಂದ್ರೆ ಪೋರ್ಟ್ನಾಗ ಆಗ್ತೈತಿ. ಫ್ಯಾಕ್ಟ್ರಿ ಅಂತಂದ್ರೆ ಫ್ಯಾಕ್ಟ್ರಿ ಇರಲಿ ಅಥವಾ ನಿಮ್ಮ ಫೆಸಿಲಿಟಿ, ನಿಮ್ಮ ಪ್ರಿಮೈಸಸ್, ನಿಮ್ದು ಹೊಲ ಇರಲಿ, ನೀವೆಲ್ಲಿ ಗೋಡೌನ್ ಐತಿ ಅದು ಇರಲಿ. ಸೊ ಫ್ಯಾಕ್ಟ್ರಿ ಸ್ಟಫಿಂಗ್ ಒಳಗೆ ಏನಾಗುತ್ತೆ, ಪೋರ್ಟ್ದಿಂದ ನೀವು ಕಂಟೈನರ್ ಏನೈತಿ, ಇದು ಕಂಟೈನರ್ ಅಂತ ತಿಳ್ಕೊರಿ, ಕಂಟೈನರ್ ಪೋರ್ಟ್ದಿಂದ ಫ್ಯಾಕ್ಟ್ರಿಗೆ ಬರ್ತೈತಿ. ಫ್ಯಾಕ್ಟ್ರಿ ಒಳಗೆ ಸ್ಟಫ್ ಮಾಡ್ತೀರಿ, ಅಗೇನ್ the container ಫ್ಯಾಕ್ಟ್ರಿದಿಂದ ಪೋರ್ಟಿಗೆ ಹೋಗ್ತೈತಿ. ಓಕೆ, ಡಾಕ್ ಸ್ಟಫಿಂಗ್ನಾಗ ಏನಾಗುತ್ತೆ, ಇಲ್ಲಿಂದನ ಒಂದು ಟ್ರಕ್ ಒಳಗೆ ನೀವು ನಿಮ್ದೆಲ್ಲಾನು ಸಾಮಾನು ಲೋಡ್ ಮಾಡ್ತೀರಿ, ಲೋಡ್ ಮಾಡಿ ನೀವು ಪೋರ್ಟಿಗೆ ಕಳಿಸ್ತೀರಿ. ಪೋರ್ಟ್ ಒಳಗೆ ನಿಮ್ದು ಸ್ಟಫಿಂಗ್ ಆಗ್ತೈತಿ. ಪೋರ್ಟ್ ಒಳಗೆ ಹೋದ್ಮೇಲೆ ನಿಮಗೆ ಅದು ಕಂಟೈನರ್ ಒಳಗೆ ಅವ್ರು ಹಾಕ್ತಾರೆ. So that is dock stuffing or port stuffing ಅಂತ ಅನ್ಬೋದು ನೀವು. ಸೊ ಇವು ಎರಡು ಟೈಪ್ದು ಲಾಜಿಸ್ಟಿಕ್ಸ್ ಇಲ್ಲ ಆಗ್ತಾವೆ. ಸೊ ಸ್ಟ್ಯಾಂಡರ್ಡ್ ಏನೈತಿ ಅದನ್ನ ನೀವು ಸಪ್ಲೈಯರ್ ಕಡೆಯಿಂದ ತಿಳ್ಕೊಬೇಕಾಗತ್ತೆ. ಓಕೆ, ಸೊ ಯಾರು ಸಪ್ಲೈಯರ್ಸ್ ಯೂಶ್ವಲಿ ಎಕ್ಸ್ಪೋರ್ಟರ್ಸಿಗೆ ಕೊಡ್ತಿರ್ತಾರ ಅವ್ರಿಗೆ ಗೊತ್ತಿರ್ತೈತಿ, ರೆಗ್ಯುಲರ್ಲಿ ಎಕ್ಸ್ಪೋರ್ಟರ್ ಈ ಪ್ರಾಡಕ್ಟನ್ನು ಇದೇ ಥರ ಎಕ್ಸ್ಪೋರ್ಟ್ ಮಾಡಕತ್ತಾರ್ರಿ, ಸೊ ನೀವು ಅದನ್ನ ರೆಪ್ಲಿಕೇಟ್ ಮಾಡ್ರಿ ಅಂತ ಅವರು ಹೇಳ್ತಾರೆ. ನೀವು ಅವಾಗ ಇಲ್ಲ ನಾವು ಅದ್ರ ಉಲ್ಟಾ ಮಾಡ್ತೀವಿ ಅಂತ ಮಾಡಕ್ ಹೋದ್ರಿ ಅಂತಂದ್ರೆ ನಿಮ್ದು ಕಾಸ್ಟ್ ಅಡಿಷ್ನಲ್ ಆಗ್ಬೋದು ಅಥವಾ ಡ್ಯಾಮೇಜಸ್ ಆಗ್ಬೋದು, ಎರಡು ಚಾನ್ಸಸ್ ಇರ್ತಾವೆ.
ಓಕೆ, ಸೊ ಅದನ್ನ ಅವಾಯ್ಡ್ ಮಾಡ್ಬೇಕಂತ ಹೇಳಿ ಆಲ್ರೆಡಿ ಅವರೆಲ್ಲ ರಿಸರ್ಚ್ ಮಾಡಿ ಸ್ಟಡಿ ಮಾಡಿ ಒಂದು ಪ್ಯಾಟರ್ನ್ ಫಾಲೋ ಮಾಡಕತ್ತಾರ. ಸೊ ಆ ಪ್ಯಾಟರ್ನ್ ನೀವು ರೆಪ್ಲಿಕೇಟ್ ಮಾಡೋದೈತಿ. ಎದಕ್ಕೆ ನಾವು ಎಕ್ಸ್ಪೆರಿಮೆಂಟ್ ಮಾಡಂಗಿಲ್ಲ ಅಂತಂದ್ರೆ, ಸುಮ್ಮನೆ ನಾವು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ಕೈ ಸುಟ್ಕೊಳ್ಳೋಕಿನ್ನ ಆ್ಯಕ್ಚುಲಿ ಏನು ನಡೆದೈತಿ ಅದನ್ನ ನೀವು ಮಾಡಿ ಕಸ್ಟಮರ್ ಮೊದಲು ಅಕ್ವಿಸಿಷನ್ ನೀವು ಮಾಡ್ಕೊಂಡು, ಕಸ್ಟಮರ್ ನಿಮ್ಮ ಬೇಸ್ ನೀವು ಬಿಲ್ಡ್ ಮಾಡಿ, ಆಮೇಲೆ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಕುಂದ್ರಿ, ಅವ್ರ ಜೋಡಿ ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಅವಾಗ ನೀವು ಏನಿದ್ರು ನಡೀತೈತಿ, ಯಾಕಂದ್ರೆ ಕಸ್ಟಮರ್ ನಿಮ್ಮ ಜೊತೆಗೆ ಇರ್ತಾರ, ಅವ್ರ ಜೋಡಿ ಡಿಸ್ಕಷನ್ ಮಾಡೇ ನೀವು ಮಾಡ್ತಿರ್ತೀರಿ, that is fine. But ಈಗ ನೀವು ಅದನ್ನ ಮಾಡಕ್ ಹೋಗ್ಬೇಡ್ರಿ. Okay, so fourth point is payment, one of the important. <laughs> So ಭಾಳಷ್ಟು ಜನ ಪೇಮೆಂಟ್ ಬಗ್ಗೆನ ಮೊದಲು ವಿಚಾರ ಮಾಡ್ತಾರೆ. ಪೇಮೆಂಟ್ ಬಗ್ಗೆ ಮೊದಲು ವಿಚಾರ ಮಾಡಬೇಕು, ಆದ್ರೆ ಬಿಸ್ನೆಸ್ನಾಗ ನೀವು ಬಂದಿರಂತಂದ್ಮೇಲೆ ರಿಸ್ಕ್ ತೊಗೋಬೇಕಾಗತ್ತೆ. ಸೊ ಪೇಮೆಂಟಿಗೆ ಯಾವಾಗಲೂ ನೀವು ಲಾಸ್ಟ್ ಇಡ್ರಿ, ಡಿಸ್ಕಷನ್ ಕಸ್ಟಮರ್ ಜೋಡಿ ನೀವು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. Specially fresh fruits and vegetables ಒಳಗೆ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರ್ತಾರೆ, ಅವ್ರು ಎಲ್ಲಿ ತಪ್ಪು ಮಾಡ್ತಾರಂತಂದ್ರೆ, ಕಂಪ್ನಿ ರಿಜಿಸ್ಟ್ರೇಷನ್ ಆದಮೇಲೆ, ಕಂಪ್ನಿ ಸೆಟಪ್ ಆಯ್ತಾ, ಕಂಪ್ನಿ ಸೆಟಪ್ ಆದಮೇಲೆ ಇಮಿಡಿಯೇಟ್ ಅವ್ರಿಗೆ ಕಾಲ್ಸ್ ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಕಾಲ್ಸ್ ಯಾರು ಬರ್ತಾವ ಅಂತಂದ್ರೆ ಏಜೆಂಟ್ಗಳು ಕಾಲ್ಸ್ ಬರ್ತಾವೆ. ಯಾಕಂತಂದ್ರೆ ಅವ್ರ ಕಂಪ್ನಿ ಎಲ್ಲಿ ಸೆಟಪ್ ಮಾಡ್ತೀರಿ ಅಲ್ಲಿ ಅವ್ರದ್ದು ಲಿಂಕ್ ಇರ್ತೈತಿ. ಅಪೇಡ ಒಳಗೆ ನೀವು ರಿಜಿಸ್ಟ್ರೇಷನ್ ಮಾಡ್ತೀವಿ ಮಾಡಿಸಿದ್ರಿ ಅಂತಂದ್ರೆ ಅಪೇಡದವ್ರು ಡೇಟಾ ಸೆಲ್ ಮಾಡ್ತಿರ್ತಾರೆ. ಫಸಾಯಿ ಲೈಸೆನ್ಸ್ ನೀವು ತೊಗೊಂಡ್ರಿ ಅಂತಂದ್ರೆ ಫಸಾಯ್ದವ್ರು ಮತ್ತೆ ಡೇಟಾ ಸೆಲ್ ಮಾಡ್ತಿರ್ತಾರೆ. ಸೊ ಎಲ್ಲ ಕಡೆಯಿಂದ ಡೇಟಾ ಬರ್ತಿರ್ತೈತಿ, ಅಲ್ಲೇ ನಿಮ್ದು ಡೇಟಾ ಅವರಿಗೆ ಸಿಗ್ತೈತಿ, ಏಜೆಂಟ್ಗಳು ನಿಮ್ಗೆ ಕಾಲ್ ಮಾಡ್ತಾರೆ. ಇವೆಲ್ಲಾನು ಬೇರೆ ಬೇರೆ ಏಜೆನ್ಸೀಸ್ ಯಾರು ನಾವು ನಿಮ್ಗೆ ಲೀಡ್ ಜನ್ರೇಷನ್ ಮಾಡ್ಕೊಡ್ತೀವಿ, ಅದು ಮಾಡ್ಕೊಡ್ತೀವಿ, ಇದನ್ನ ಮಾಡ್ಕೊಡ್ತೀವಿ, ನಿಮಗೆ ನಾವು ಬಯರ್ಸ್ ಕೊಡ್ತೀವಿ ಅಂತ ಹೇಳಿ ಭಾಳಷ್ಟು ಜನ ಅಪ್ರೋಚ್ ಮಾಡ್ತಿರ್ತಾರೆ. ಸೊ ಅವ್ರು ನಿಮಗೆ ಅಪ್ರೋಚ್ ಮಾಡ್ತಾರೆ, ಅಲ್ಲಿ ನೀವೇನು ಮಾಡ್ತೀರಿ, ಓಕೆ ಯಾವ ಕಂಟ್ರಿಗೆ ಐತಿ ಲೀಡ್ ಜನ್ರೇಷನ್, ಫಸ್ಟ್ ಕಂಟ್ರಿ ಟ್ಯಾನ್ Dubai. Okay, ಇದು ಒಂದ ಕಂಟ್ರಿ. ಎಲ್ಲ ಏಜೆಂಟ್ಗಳಿಗೆ ಇಮಿಡಿಯೇಟ್ಲಿ ಕೈಯಾಗಿರುವಂಥ ಕಸ್ಟಮರ್ಸ್ ಬೇಸ್ ಅಂತಂದ್ರೆ ದುಬೈ. ಓಕೆ, ಸೊ ಒಂದು ಸಿಂಪಲ್ ಲಾಜಿಕ್ ಐತಿ, ಯಾವ್ದು ಈಸಿಲಿ ಅವೈಲೇಬಲ್ ಆಗ್ತೈತಿ, ಯಾವ್ದು ಈಸಿಲಿ ಸಿಗ್ತೈತಿ, ಅದ್ರದ್ದು ಅಷ್ಟು ವ್ಯಾಲ್ಯೂ ಇರಂಗಿಲ್ಲ. ಇದನ್ನ ನೀವು ತಿಳ್ಕೊಬೇಕು ಯಾವಾಗಲೂ. ಓಕೆ, ನಿಮಗೆ ಯಾರೋ ಒಬ್ರು ಲೀಡ್ ಜನ್ರೇಟ್ ಮಾಡ್ಕೊಡ್ತೀನಿ, ನಾ ನಿಮ್ಮ ಬಿಸ್ನೆಸ್ ಮಾಡಿಸ್ಕೊಡ್ತೀನಿ, ನಾ ಇದು ಮಾಡ್ಕೊಡ್ತೀನಿ, ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ನಿಮ್ಮ ಕಡೆ ದುಡ್ಡು ಇಸ್ಕೊಳಕತ್ತಾರ ಅಂತಂದ್ರೆ, ನೀವು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ವಿಚಾರ ಮಾಡಿದ್ರಿ ಅಂತಂದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಫ್ರಾಡ್ ಐತಿ, ಅಥವಾ ಇವ್ರು ಚೀಟಿಂಗ್ ಮಾಡಕತ್ತಾರ, ಅಥವಾ ಇವ್ರು ಸುಮ್ಮನೆ ಏನೋ ಒಂದು ಗಿಮಿಕ್ ಐತಿ. ಓಕೆ, ಇದನ್ನ ವಿಚಾರ ಮಾಡಿ ಅವ್ರ ಕಡೆ ನೀವು ಸುಮ್ಮನೆ ಒಂದು ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಕ್ಕೆ ಹೋಗ್ಬಾರ್ದು. ಸೊ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಒಳಗೆ ನೀವು ದುಬೈಗೆ ಎರಡು ಮೂರು ಸತಿ ಹೋಗಿ ಬರ್ತೀರಿ. ಎರಡು ಮೂರು ಸತಿ ಹೋಗಿ ನೀವು ಕಸ್ಟಮರಿಗೆ ಮಾತಾಡ್ಕೊಂಡ್ ಬರ್ಬೋದು, ಎಲ್ಲನೂ ಮಾಡ್ಬೋದು. ಬಟ್ ದುಬೈದ್ ಮೇಜರ್ ಚಾಲೆಂಜ್ ಏನೈತಂತಂದ್ರೆ ಪೇಮೆಂಟ್. ಕಸ್ಟಮರ್ ಯಾಕೆ ಈಸಿಲಿ ಸಿಗ್ತಾರೆ ನಿಮಗಲ್ಲಿ? ಯಾಕಂತಂದ್ರೆ ಪೇಮೆಂಟ್ ಅವ್ರು ಮೊದಲು ಕೊಡಂಗಿಲ್ಲ, ಅದಕ್ಕೆ ಕಸ್ಟಮರ್ ಈಸಿಲಿ ಸಿಗ್ತಾರ. ಸೊ ಇವ್ರೇನು ನಡು ಏಜೆಂಟ್ಗಳು ಇರ್ತಾರ, ಅವ್ರೇನು ಮಾಡ್ತಾರ, ಕಸ್ಟಮರ್ ಅಷ್ಟೇ ತಂದು ಕೊಡೋದು ಕೆಲಸ ಅವ್ರದ್ದು. ಪೇಮೆಂಟ್ ಬಗ್ಗೆ ಅವ್ರು ಯಾಕೆ ತಲೆ ಕೆಡಿಸ್ಕೋತಾರ, ಪೇಮೆಂಟ್ ನಿಮ್ಮ ನಿಮ್ಮ ತಲೆ ಮ್ಯಾಗ ಹಾಕ್ತಾರ. ಇಲ್ಲ ಪೇಮೆಂಟ್ ಟರ್ಮ್ಸ್ ಹಿಂಗೆ ಹಿಂಗೆ ಐತ್ರಿ, ಮತ್ತು ಕಸ್ಟಮರ್ ನಿಮಗೆ ಬೇಕಂದ್ರೆ ನಾವು ತಂದು ಕೊಡ್ತೀವಿ ಅಂತ ಹೇಳ್ತಾರ. ಸೊ ನೀವು ಪೇಮೆಂಟ್ ಟರ್ಮ್ಸ್ ಹೆಂಗೈತಿ ಅಂತ ಕೇಳ್ತೀರಿ. ಸೊ ಇವ್ರ ನಡು ಅದಾರ ಅಂತ ಹೇಳಿ ನೀವು ಅವ್ರಿಗೆ ನಂಬ್ತೀರಿ. ಸೊ ಹಿಂಗಾಗಿ ಭಾಳಷ್ಟು ಟ್ರಾನ್ಸಾಕ್ಷನ್ಸ್ ಆಗ್ಯಾವ. ಭಾಳಷ್ಟು ಜನ ನಂಗೆ ಕಾಲ್ ಮಾಡಿ ಆಮೇಲೆ ಓಕೆ ನಾವು ಹಿಂಗೆ ಹಿಂಗೆ ಟ್ರಾನ್ಸಾಕ್ಷನ್ ಮಾಡೀವ್ರಿ, ಈಗ ನಮಗೆ ಪೇಮೆಂಟ್ ಬರಾಕತ್ತಿಲ್ಲ, ಅಥವಾ ಅವ್ರು ನಮಗೆ ಡ್ಯಾಮೇಜ್ ಆಗೈತಿ, ಅಥವಾ ಕೊಳ್ತೈತಿ ಮಟೀರಿಯಲ್, ಅಥವಾ ಹಿಂಗೈತಿ ಹಂಗೈತಿ ಅಂತ ಹೇಳಿ ನಮಗೆ ಪೇಮೆಂಟ್ ಕಟ್ ಮಾಡಕತ್ತಾರ, ಅಥವಾ ರೇಟ್ ಆ ಟೈಮ್ನಲ್ಲಿ ಅಲ್ಲಿ ಬಿದ್ದುಬಿಟ್ಟೈತಿ, ಸೊ ಅದ್ರ ಸಲುವಾಗಿ ನಮಗೆ ಪೇಮೆಂಟ್ ಸಿಗಾಕತ್ತಿಲ್ಲ. ಭಾಳಷ್ಟು ಜನ ಇಂಥ ಪ್ರಾಬ್ಲಮ್ಸ್ ಹೇಳ್ತಿರ್ತಾರೆ. ಸೊ ನಾ ಅವ್ರಿಗೆ ಅದಕ್ಕೆ ಹೇಳ್ತೀನಿ, ನೀವು ಮೊದಲು ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತಲ್ಲ, ನಾನು ನಿಮ್ಗೆ ಹೇಳ್ತಿದ್ದೆ, ಅಥವಾ ವಿಡಿಯೋಸ್ ನೋಡಿದ್ರಿ ಎಲ್ಲನೂ ಅಂತ ನಿಮ್ಗೆ ಗೊತ್ತಾಗ್ತಿತ್ತು. ಯಾಕಂದ್ರೆ ನಾವು ಎಲ್ಲನೂ ಫ್ಯಾಕ್ಟ್ಸ್ ಹೇಳ್ತೀವಿ, ಸುಮ್ಮನೆ ನಾವು ಮಿಸ್ಗೈಡ್ ಮಾಡಕ್ಕೆ ಹೋಗಂಗಿಲ್ಲ. ಎನಿವೇಸ್, ಸೊ ಪೇಮೆಂಟ್ ಟರ್ಮ್ ಬಗ್ಗೆ ನಾವು ಮಾತಾಡಕತ್ತಿದ್ವಿ. ಪೇಮೆಂಟ್ ಟರ್ಮ್ಸ್ ಹೆಂಗೈತೆ ಅಂತಂದ್ರೆ, ಸ್ಪೆಷಲಿ ದುಬೈ ಒಳಗೆ ಎಲ್ಲಿ ನಿಮಗೆಲ್ಲ ಟ್ರೈನರ್ಸ್, ಕೋಚಸ್ ಎಲ್ಲರೂ ತೊಗೊಂಡು ಹೋಗಾಕತ್ತಾರ ನಿಮಗೆ ದುಬೈಗೆ ಎಕ್ಸ್ಪೋರ್ಟ್ ಮಾಡಿಸ್ತೀವಿ ಅಂತ ಹೇಳಿ. ಸೊ ಅಲ್ಲಿ ಪೇಮೆಂಟ್ ಟರ್ಮ್ಸ್ ಹೆಂಗೈತೆ ಅಂತಂದ್ರೆ, ನೀವು ಫಸ್ಟಲ್ಲೇ ಮಟೀರಿಯಲ್ ನಿಮ್ದು ಒಂದು ಕಂಟೈನರ್ ಕಳಿಸ್ಬೇಕಾಗತ್ತೆ. ಕಳಿಸಾದ್ಮೇಲೆ ಆ ಮಾರ್ಕೆಟ್ ಒಳಗೆ ನಿಮ್ಮ ಕಂಟೈನರ್ ಓಪನ್ ಮಾಡಿ ಅವ್ರು ಮಾರ್ತಾರ. ಓಕೆ, ಸೊ ಹೆಂಗೆ ಮಾರ್ತಾರ ಅದನ್ನ ನಾನು ನಿಮಗೆ ತೋರಿಸ್ತೀನಿ ತಡ್ರಿ. ಸೊ ಈ ವಿಡಿಯೋ ಒಳಗೆ ನೀವು ನೋಡ್ಬೋದು, ನಾವು ಅಲ್ಲವೀರ್ ಮಾರ್ಕೆಟಿಗೆ ಹೋಗತ್ತೀವಿ. ಸೊ ಅಲ್ಲವೀರ್ ಮಾರ್ಕೆಟ್ನಾಗ ಯೂಶ್ವಲಿ ಏನಾಗ್ತೈತಿ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಆಮೇಲೆ ಬೇಕಿದ್ರೆ ನೀವು ಇದ್ರ ಡೀಟೇಲ್ನಾಗ ನೋಡ್ಬೋದು ಸ್ವಲ್ಪ.
ಸೊ ಈ ಥರ ಇದು ಹೋಲ್ಸೇಲ್ ಮಾರ್ಕೆಟ್ ನಮ್ಮ ಇಂಡಿಯಾ ಒಳಗೆ ನೀವು ನೋಡ್ತೀರಿ ಆ ಥರ.
ಓಕೆ, ಸೊ ನೀವು ಯಾವಾಗ ಕಂಟೈನರ್ ಕಳಿಸ್ತೀರಿ, ಸೊ ಇಲ್ಲಿ ನೀವು ನೋಡ್ಬೋದು, ಇದು ಇವ್ರದ್ದು ಆಫೀಸ್ ಇರ್ತಾವ ಇಲ್ಲಿ ಈ ಸೈಡ್ ಇಲ್ಲೆಲ್ಲ ಅವ್ರ ಆಫೀಸ್ ಇರ್ತಾವೆ.
ಸೊ ಈ ಥರ ಇದು
ಇದು ಒಂದು ದೊಡ್ಡ ಕಾರಿಡಾರ್ ಇರ್ತೈತಿ, ಇಲ್ಲಿ ಮುಂದೆ ಕಂಟೈನರ್ ಹತ್ತಾವ. ಓಕೆ, ಸೊ ನೀವು ಯಾವಾಗ ಎಕ್ಸ್ಪೋರ್ಟ್ ಮಾಡ್ತೀರಿ ಅವಾಗ ನಿಮ್ಮ ಕಂಟೈನರ್ ಬಂದಿಲ್ಲೇ ಲೈನಾಗ ನಿಮ್ಮ ಕಂಟೈನರ್ ಹತ್ತಿರ್ತಾವೆ. ಸೊ ಇವ್ರು ಏನಿರ್ತಾರ, ಇವ್ರು ನಿಮ್ಗೆ ಬಯರ್ ಇರ್ತಾರ. ಸೊ ಅವ್ರ ಬಯರ್ ಏನು ಮಾಡ್ತಾರ, ನಿಮ್ಮ ಕಂಟೈನರ್ ಓಪನ್ ಮಾಡ್ತಾರ. ಓಕೆ, ಸೊ ಕಂಟೈನರ್ ಓಪನ್ ಮಾಡಿ,
ಕಂಟೈನರ್ಸ್ ಎಲ್ಲ ರೆಫ್ರಿಜರೇಟೆಡ್ ಕಂಟೈನರ್ಸ್ ಏನಿರ್ತಾವೆ ಅದನ್ನೆಲ್ಲ ಲೋಡ್ ಮಾಡಿ ನಿಂದ್ರಿಸಿರ್ತಾರ. ಸೊ ನೀವು ಇಲ್ಲಿ ನೋಡ್ಬೋದು ಯಾವ ಥರ ವರ್ಕ್ ಆಗುತ್ತೆ. ರೆಫ್ರಿಜರೇಟೆಡ್ ಕಂಟೈನರ್ಸ್ ಬಂದು ನಿಂದಿರ್ತಾವ
ಸೊ ಇವ್ರು ರಿಫರ್ ಕಂಟೈನರ್ಸ್ ಅದಾವು. ಓಕೆ, ಸೊ ಇದೆಲ್ಲ ಇಂಡಿಯಾದಿಂದ ಬಂದಿದ್ದ ಮಟೀರಿಯಲ್. ಓಕೆ, ಸೊ ಆ ಕಂಟೈನರ್ದಿಂದ ಓಪನ್ ಮಾಡ್ಕೊಂಡು ಇಲ್ಲಿ ಹೊರಗಿಟ್ಟಾರ, ಅಥವಾ ಯಾವುದಕ್ಕೆ ಟೆಂಪ್ರೇಚರ್ ರೆಗ್ಯುಲೇಟೆಡ್ ಇರ್ತೈತಿ ಅದು ಕಂಟೈನರ್ ಒಳಗೆ ಇರ್ತಾವ. ಓಕೆ, ಸೊ ಈ ಥರ ನಿಮ್ಮ ಕಂಟೈನರ್ ಓಪನ್ ಮಾಡ್ತಾರ.
ಸೊ ನಾವೀಗ ಏಜೆಂಟ್ ಕಡೆ ಬಂದೀವಿ. ಸೊ ಆ ಏಜೆಂಟ್ ಏನು ಕಂಟೈನರ್ ಇಲ್ಲಿ ಬಂದೈತಿ ಇಂಡಿಯಾಯಿಂದ, ಸೊ ಅದನ್ನು ಅವ್ರು ನಮಗೆ ಓಪನ್ ಮಾಡಿ ತೋರ್ಸಾತಾರ. ಸೊ ಇದು ಈ ಕಂಟೈನರ್ನಾಗ ಪ್ರಾಡಕ್ಟ್ ಇರೋದು chilli, green chilli. So chilli ಇದು ಪೆರಿಷೇಬಲ್ ಮಟೀರಿಯಲ್ ಐತಿ.
So green chilli ಬಂದೈತಿ. ಓಕೆ,
ಸೊ let see container ಹೆಂಗೆ ಓಪನ್ ಮಾಡಿದ್ಮೇಲೆ ಏನೇನಾದ್ರೂ ಕಂಡೀಷನ್ ಇರ್ತೈತಿ.
ಸೊ ಗ್ರೀನ್ ಚಿಲ್ಲಿ ಈ ಥರ ಬಂದಿರ್ತೈತಿ. ಆಮೇಲೆ ಇಲ್ಲಿ ಕೆಳಗೆ ನೀವು ನೀರು ನೋಡ್ಬೋದು.
ಕಂಪ್ಲೀಟ್ಲಿ ಇದು ಕ್ರೇಟ್ಸ್ ಎಲ್ಲ ಒಂದ್ರ ಮ್ಯಾಗ ಒಂದು ಸ್ಟಫ್ ಮಾಡಿದ್ರಿಂದ ಕೆಳಗೆ ನೀವು ನೋಡ್ಬೋದು, ಕ್ರೇಟ್ಸ್ ಎಲ್ಲ ಸ್ವಲ್ಪ ಪ್ರೆಸ್ ಆಗ್ಯಾವು, ಆಮೇಲೆ ಸ್ವಲ್ಪ ಡ್ಯಾಮೇಜಸ್
ಸೊ ಕೆಳಗೆಲ್ಲ ಕ್ರೇಟ್ಸ್ ಇಲ್ಲೇ ಪ್ರೆಸ್ ಆಗ್ಯಾವ, ನೀವು ಅದನ್ನ ನೋಡ್ಬೋದು. ಕಂಟೈನರ್ ಸ್ಟಫಿಂಗ್ ಈ ಥರ ಮಾಡಿರ್ತಾರ. ಸೊ ವೇಟ್ ಜಾಸ್ತಿ ಆಗಿದ್ರಿಂದ ಕ ಕೆಳಗಿನ ಕ್ರೇಟ್ಸ್ ಏನದಾವು ಅವು ಸ್ವಲ್ಪ ಪ್ರೆಸ್ ಆಗಿರ್ತಾವೆ. ಆಮೇಲೆ ನೀರ್ನು ಅಲ್ಲಿ ತುಂಬ್ಕೊಂಡಿರ್ತೈತಿ, ನೀರು ತುಂಬ್ಕೊಂಡು ಹೊರಿಬೇಕಂತೇಳಿ ಇಲ್ಲಿ ಸ್ವಲ್ಪ ಅದನ್ನ ಹೈಟ್ ಮಾಡಿರ್ತಾರ. ಸೊ ಈ ವಿಡಿಯೋದ ಲಿಂಕ್ನು ನಾನು ನಿಮ್ಗೆ ಹಾಕ್ತೀನಿ, ಸೊ ಅದನ್ನ ನೀವು ನೋಡ್ಬೋದು ಆಮೇಲೆ. ಸೊ ಈ ವಿಡಿಯೋ ನಾನು ನಿಮ್ಗೆ ತೋರಿಸೋದು ರೀಸನ್ ಏನಂತಂದ್ರೆ, ಈ ಥರ ನಿಮ್ಮ ಕಂಟೈನರ್ ಏನೈತಿ ಅಲ್ಲಿ ಹೋದ್ಮೇಲೆ ಈ ಥರ ಅದ್ರೊಳಗಿಂದ ಮಟೀರಿಯಲ್ ಈ ಥರ ಹೊರಗೆ ಅವ್ರು ತೆಗಿತಾರ.
ಕಡಿಮೆ ಇರ್ತಾವು. ಅವರು ಮ್ಯಾಗಿನ್ ತೆಗ್ದಾರ. ಸೊ ಎಲ್ಲ ಮಾಮೂಲಿ ಫ್ರೆಶ್ ಐತಿ.
ಓಕೆ,
ಸೊ ಹಿಂಗೆ ಓಪನ್ ಮಾಡಿ ಅವ್ರು ಇರ್ತಾರ ಅಲ್ಲಿ. ಆಮೇಲೆ ಲೋಕಲ್ ಕಸ್ಟಮರ್ಸ್ ಏನಿರ್ತಾರ ಅಲ್ಲಿ ಬರ್ತಾರ, ಪ್ರಾಡಕ್ಟ್ ಹಿಂಗೆ ಬೇಕಷ್ಟು ಕ್ರೇಟ್ಸ್ ಎಲ್ಲ ಇವು.
ಸೊ ಲೋಕಲ್ ಕಸ್ಟಮರ್ಸ್ ಅಲ್ಲಿ ಬರ್ತಾರ, ಲೋಕಲ್ ಕಸ್ಟಮರ್ಸ್ ಬಂದು ಅವ್ರ ಕಡೆಯಿಂದ ಕ್ರೇಟ್ಸ್ ಕ್ರೇಟ್ ವೈಸ್ ಅದನ್ನ ನಿಮ್ಮ ಮಟೀರಿಯಲ್ ತೊಗೊಂಡು ಹೋಗ್ತಾರೆ.
ನಾವು ನಮ್ಮ ಕಂಟೈನರ್ ಸೆಲ್ ನಾವು ಇಲ್ಲಿ ನಮ್ದು ಆಫೀಸ್ ಚೆಕ್ ಮಾಡಿ.
ಓಕೆ, ಸೊ ಬೇಸಿಕಲಿ ಇದನ್ನ ವಿಡಿಯೋ ನಿಮಗೆ ತೋರಿಸೋದು ರೀಸನ್ ಏನಂತಂದ್ರೆ ಯಾವ ಥರ ಅಲ್ಲಿ ಆಪರೇಟ್ ಆಗ್ತಿರ್ತೈತಿ. ಸೊ ನೀವು ಅಲ್ಲವೀರ್ ಮಾರ್ಕೆಟಿಗೆ ನಿಮ್ಮ ಕಂಟೈನರ್ ಹೋದ್ಮೇಲೆ ಆ ಥರ ಅದನ್ನ ಓಪನ್ ಮಾಡ್ತಾರೆ. ಓಪನ್ ಆದ್ಮೇಲೆ ಅಲ್ಲಿ ಲೋಕಲ್ ಕಸ್ಟಮರ್ಸ್ ಬರ್ತಾರೆ, ಒಂದೊಂದು ಎರಡೆರಡು ಕ್ರೇಟ್ ಅಥವಾ ಹತ್ತತ್ತು ಕ್ರೇಟ್, ಇಪ್ಪತ್ತು ಇಪ್ಪತ್ತು ಕ್ರೇಟ್, ಹೋಲ್ಸೇಲ್ ಅಥವಾ ರಿಟೇಲ್ ಪ್ರಕಾರ ಅವ್ರು ಕ್ರೇಟ್ಸ್ ತೊಗೊಂಡು ಹೋಗ್ತಾರ. ಆ ಪೇಮೆಂಟ್ ಏನೈತಿ ನಿಮ್ಮ ಇಂಪೋರ್ಟರ್ ಯಾರು ಇರ್ತಾರ ಆ ಪೇಮೆಂಟ್ ಅವ್ರ ಇಂಪೋರ್ಟರಿಗೆ ಕೊಡ್ತಾರ. ಇಂಪೋರ್ಟರ್ ಏನ್ ಮಾಡ್ತಾನ, ನಿಮ್ಮ ಕಂಟೈನರ್ ಪೂರಾ ಮಾರ್ ಆದ್ಮೇಲೆ ಅವತ್ತಿನ ರೇಟ್ ಅವನಿಗೆ ಎಷ್ಟು ಸಿಗ್ತೈತಿ ಅದ್ರ ಬೇಸಿಸ್ ಮ್ಯಾಗ ಅವ ನಿಮಗೆ ಪೇಮೆಂಟ್ ಮಾಡ್ತಾನ. ಅಂದ್ರ ನಿಮ್ಮ ಕಂಟೈನರ್ ಅವರು ಫಿಕ್ಸ್ಡ್ ರೇಟ್ ಮೇಲೆ ತೊಗೊಳಂಗಿಲ್ಲ. ಸೊ ಚಿಲ್ಲಿದ ಒಂದು ಕಂಟೈನರ್ದು ಫಾರ್ ಎಕ್ಸಾಂಪಲ್ ಹತ್ತು ಲಕ್ಷ ರೂಪಾಯಿ ನಿಮ್ದು ಆಗಿತ್ತಂತಂದ್ರೆ ಹತ್ತು ಲಕ್ಷ ರೂಪಾಯಿ ನಿಮಗೆ ಅವ ಇಂಪೋರ್ಟರ್ ಆಮೇಲೆ ಡಿರೆಕ್ಟ್ಲಿ ಪೇಮೆಂಟ್ ಮಾಡಂಗಿಲ್ಲ. ಅವ ಏನು ಹೇಳ್ತಾನ, ನೀವು ಕಂಟೈನರ್ ಕಳಿಸ್ರಿ, ಆ ದಿವ್ಸ ಆ ರೇಟ್ ಏನಿರ್ತೈತಿ ಆ ರೇಟ್ ತಕ್ಕಂಗೆ ನಾವು ಮಾರ್ತೀವಿ, ಮಾರಾದ್ಮೇಲೆ ಫೈವ್ ಪರ್ಸೆಂಟ್ ನಮ್ಮ ಕಮಿಷನ್ ತೊಗೋತೀವಿ, ಆ ಕಮಿಷನ್ ತೊಗೊಂಡ್ಬಿಟ್ಟು ಉಳ್ಕದ್ ದುಡ್ಡು ಏನೈತಿ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಅದೆಲ್ಲ ನಿಮ್ಮ ನಸೀಬ್. ಓಕೆ, ಆ ದಿವಸ ಚಲೋ ರೇಟ್ ನಡೆದಿತ್ತಂತಂದ್ರೆ ನೀವು ಪ್ಲಸ್ನಾಗ ಇರ್ತೀರಿ ಅಥವಾ ನೀವು ಮೈನಸ್ನಾಗ ಹೋಗ್ತೀರಿ. ಸೊ ಇದ್ರ ಸಲುವಾಗಿ ದುಬೈ ಒಳಗೆ fresh fruits and vegetables business ನೀವು ಮಾಡ್ಬೇಕನ್ನಾಕತ್ತಿದ್ರಿ ಅಂತಂದ್ರೆ ನಿಮ್ಮ ಕಡೆ ಹ್ಯೂಜ್ ಕ್ಯಾಪಿಟಲ್ ಇರ್ಬೇಕಾಗ್ತೈತಿ. ಆಮೇಲೆ ಕಂಟಿನ್ಯೂಸ್ಲಿ ನೀವು ಅಲ್ಲಿ ಸಪ್ಲೈ ಒಂದು ವರ್ಷ ತನಕ ಕಂಟಿನ್ಯೂಸ್ಲಿ ಮಾಡ್ಬೇಕಾಗುತ್ತೆ. ಅದು ಒಂದು ವರ್ಷ ತನಕ ಮಾಡಾದ್ಮೇಲೆ ಅವಾಗ ನಿಮಗೆ ಆ್ಯನ್ಯುವಲ್ ಬೇಸಿಸ್ ಮ್ಯಾಗ ನೀವು ಪ್ರಾಫಿಟ್ ಕ್ಯಾಲ್ಕುಲೇಟ್ ಮಾಡಿದ್ರಿ, ಎವ್ರೇಜ್ ಔಟ್ ತೆಗೆದ್ರಿ ಅಂತಂದ್ರೆ ಅವಾಗ ನಿಮಗೆ ಪ್ರಾಫಿಟ್ ಆಗಿರ್ತೈತಿ. ನೀವು ಒಂದು ಕಂಟೈನರ್ ಕಳಿಸಿ ನಮ್ಮ ಪ್ರಾಫಿಟ್ ಆತಂದ್ರೆ ನಾ ಸೆಕೆಂಡ್ ಕಂಟೈನರ್ ಕಳಿಸ್ತೀನಿ ಈ ವಿಚಾರ ಇತ್ತಂತಂದ್ರೆ ನೀವು ದುಬೈ ಒಳಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಒಂದು ಕ್ಲಿಯರ್ ಕಟ್ ನಾ ನಿಮಗೆ ವಾರ್ನಿಂಗ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಭಾಳಷ್ಟು ಮಂದಿ ಕೋಚಸ್ ಟ್ರೈನರ್ಸ್ ಏನದಾರ ಅವ್ರು ದುಬೈಗೆ ನಿಮಗೆ ಎಕ್ಸ್ಪೋರ್ಟ್ ಮಾಡಿಸ್ತಾರ. ಯಾಕಂತಂದ್ರೆ ಅದು one of the easiest way. Coconut ಮಾಡ್ರಿ, ಜಿಂಜರ್ ಮಾಡ್ರಿ, ಡ್ರಮ್ ಸ್ಟಿಕ್ ಮಾಡ್ರಿ, ಹಾಂ ಆನಿಯನ್ಸ್ ಮಾಡ್ರಿ, ಆಮೇಲೆ ರೈಸ್ ಮಾಡ್ರಿ. ಸೊ ಎಲ್ಲಾನು ರೆಗ್ಯುಲರ್ ಮೂವಿಂಗ್ ಐಟಮ್ಸ್ ಇರ್ತಾವು, ಹೋಗೇ ಹೋಗ್ತಿರ್ತಾವು, ಚಿಲ್ಲಿ ಮಾಡಿಸ್ತಾರ. ಸೊ ಎಲ್ಲ ಹೋಗ್ತಾವ, ಆದ್ರೆ ಅಲ್ಲಿ ಪ್ರಾಫಿಟ್ ಆಗಾಕತೈತಿ ಏನಿಲ್ಲ ಅದು ಗೊತ್ತಾಗಂಗಿಲ್ಲ. ಸೊ ಫಾರ್ ಎಕ್ಸಾಂಪಲ್ ನೀವು ಯಾರ್ದೋ ಒಂದು ಕೋರ್ಸ್ ತೊಗೊಂಡಿರ್ತೀರಿ, ಆ ಕೋರ್ಸ್ ಜಾಯ್ನ್ ಆಗಿರ್ತೀರಿ, ಕೋರ್ಸ್ ಥ್ರೂ ನಿಮಗೆ ಅದನ್ನ ಎಕ್ಸ್ಪೋರ್ಟ್ ಅವ್ರು ಮಾಡಿಸ್ತಾರ. ನೀವು ಅದ್ರೊಳಗೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಹಾಕಿ ನೀವು ಕೋರ್ಸ್ ತೊಗೊಂಡಿರ್ತೀರ ಅಂತ ಹೇಳಿ ನಿಮಗೇನಿರ್ತೈತಿ, ಮಂದಿಗೆ ನೀವು ಹೇಳಕ್ ಆಗಂಗಿಲ್ಲ, ಏ ಇಲ್ಲಪ್ಪ ನಾ ಅದನ್ನ ಮಾಡಿದೆ ನನ್ಗೆ ಲಾಸ್ ಆಯ್ತು ಅಂತ ಯಾರೂ ಹೊರಗೆ ಬಂದು ಹೇಳಂಗಿಲ್ಲ. ನಂದು ಎಕ್ಸ್ಪೋರ್ಟ್ ಆಯಿತು ಅಂತ ಹೇಳಿ ಎಲ್ಲರೂ ಫೋಟೋ ತೆಗೆದು ಹಾಕ್ತಾರ, ಆದ್ರೆ ಯಾರೂ ಹೊರಗೆ ಬಂದು ನಂದು ಲಾಸ್ ಆಯ್ತು, ನಾ ಇವ್ರ ಕಡೆ ಮಾಡಬಾರ್ದಾಗಿತ್ತು, ಇದ್ರದ್ದು ಯಾರೂ ಫೀಡ್ಬ್ಯಾಕ್ ಕೊಡಂಗಿಲ್ಲ. ಯಾಕೆ ನಮಗೆ ಅಸಹ್ಯ ಆಗುತ್ತಲ್ಲ, ನಾವು ತಪ್ಪು ಮಾಡಿದ್ವಿ, ಇಷ್ಟು ನಮಗೆ ಗೊತ್ತು ಮಾಡ್ಕೊಳಕ್ ಆಗ್ಲಿಲ್ಲ, ಅವ್ರು ಕಲ್ಸವ್ರಿದ್ರು ಅಂದ್ರೂ ಕೂಡ ನಾವು ಲಾಸ್ ಮಾಡ್ಕೊಂಡ್ವಿ ಅಂತೇಳಿ ಅದನ್ನ ಯಾರೂ ಓಪನ್ ಅಪ್ ಮಾಡಂಗಿಲ್ಲ. ಸೊ ಒಂದು ಕಂಟೈನರ್ ಮಾಡಿ ಬಿಟ್ಬಿಡ್ತಾರ. ಆಮೇಲೆ ಅವ್ರದ್ದು ರಿವ್ಯೂ ಅವ್ರ ಕಂಟೈನರ್ ಹೋಗೋ ಟೈಮ್ನಾಗ ಎಲ್ಲರೂ ರಿವ್ಯೂ ತೊಗೊಂಡಿರ್ತಾರ. ಆ ರಿವ್ಯೂ ನಿಮಗೆ ಹಾಕಿ ಆ ಬೇಸಿಸ್ ಮ್ಯಾಗ ನಿಮಗೆ ಅವರು ಕೋರ್ಸ್ ಮಾರ್ತಾರ. ಸೊ ಇದೆಲ್ಲ ಮಾರ್ಕೆಟ್ ಒಳಗೆ ನಡೆದಿರ್ತಾವೆ, that is okay. ಅವ್ರು ಅವ್ರ ಬಿಸ್ನೆಸ್ ಮಾಡಕತ್ತಾರ, that is fine. But reality ಏನೈತಿ, ಆ್ಯಕ್ಚುಲಿ ಅಲ್ಲಿ ಏನು ಆಗ್ತಿರ್ತೈತಿ ಏನಿಲ್ಲ, ಅದನ್ನ ಅವ್ರು ನಿಮಗೆ ಹೇಳೇ ಹೇಳ್ಬೇಕಾಗತ್ತೆ. ಅವ್ರು ಯಾಕೆ ಹೇಳಂಗಿಲ್ಲ ನನಗೆ ಗೊತ್ತಿಲ್ಲ, but that is okay. So ಹಿಂಗೆ ದುಬೈ ಒಳಗೆ ಟ್ರಾನ್ಸಾಕ್ಷನ್ಸ್ ನಡೀತಿರ್ತಾವೆ. ಆದ್ರೆ ನೀವೇನೈತಿ Fresh Fruits and Vegetables ಅಂತಂದ್ರೆ ಬರೇ ದುಬೈಗೆ ಅಷ್ಟೇ ಮಾಡ್ಬೇಕಂತೇನಿಲ್ಲ, ಭಾಳಷ್ಟು ಬೇರೆ ಬೇರೆ ಕಂಟ್ರೀಸ್ನು ಆಗ್ತಿರ್ತಾವೆ. ಅದು ನಿಮಗೆ ಅಪ್ರೋಚ್ ಮಾಡಕ್ಕೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ನಡು ಬೇಕಾಗ್ತೈತಿ. ಅದ್ರ ಸಲುವಾಗಿ Fresh Fruits and ವೆಜಿಟೇಬಲ್ಸ್ನಾಗ capital is one of the biggest role player. So capital ನಿಮ್ಮ ಕಡೆ ಚಲೋ ಇತ್ತಂತಂದ್ರೆ ಅವಾಗಷ್ಟ ನೀವು Fresh Fruits and ವೆಜಿಟೇಬಲ್ಸ್ನಾಗ ಕೈ ಹಾಕ್ರಿ. ಇಲ್ಲ ಅಂತಂದ್ರೆ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷನಾಗ ಮಾಡುವಂಥ ಭಾಳಷ್ಟು ಎಕ್ಸ್ಪೋರ್ಟ್ ಮಾಡುವಂಥ ಪ್ರಾಡಕ್ಟ್ಸ್ ಅದಾವು, ಅದ್ರೊಳಗೆ ನೀವು ಟ್ರೈ ಮಾಡ್ಬೋದು. ಅದನ್ನ ನೀವು ಮಾಡ್ಕೊಂತ ಮಾಡ್ಕೊಂತ ನೀವು ಗ್ರೋ ಆಗಿ ಆಮೇಲೆ ಬೇಕಾದ್ರೆ ನೆಕ್ಸ್ಟ್ ಲೆವೆಲಿಗೆ ಬೇರೆ ಪ್ರಾಡಕ್ಟ್ಸನ್ನು ನೀವು ಮಾಡ್ಕೊಂತ ಹೋಗ್ಬೋದು. ಸೊ ಇದು ಆ್ಯಕ್ಚುಯಲ್ ರಿಯಾಲಿಟಿ ಐತಿ. Fresh Fruits and Vegetables ಮಾಡ್ಬೇಕನ್ನತ್ತಿದ್ರಿ ಅಂತಂದ್ರೆ, ಸೊ ಯಾರಾದರೂ Fresh Fruits and Vegetables export ಮಾಡ್ಬೇಕನ್ನತ್ತಿದ್ರಿ ಅಂತಂದ್ರೆ, ಸಣ್ಣ ಕ್ವಾಂಟಿಟಿ ಒಳಗೆ ಮಾಡ್ಬೇಕನ್ನತ್ತಿದ್ರಿ ಅಂತಂದ್ರೆ, ನೀವು ಡಿರೆಕ್ಟ್ಲಿ ಯಾವ ಕಂಟ್ರಿಗೆ ನೀವು ದುಬೈಗೂ ಮಾಡ್ರಿ, ಪ್ರಾಬ್ಲಮ್ ಇಲ್ಲ. ಆದ್ರೆ ಅಲ್ಲವೇರ್ ಮಾರ್ಕೆಟ್ನಾಗ ಹೋಲ್ ಕಂಟೈನರ್ ಕಳ್ಸಕ್ ಹೋಗ್ಬೇಡ್ರಿ. ಅವಾಗ ನೀವು ಏನು ಮಾಡ್ರಿ, ಯಾವ್ದಾರ ಒಂದು ರೆಸ್ಟೋರೆಂಟ್ ಇಡ್ರಿ, ಯಾವ್ದಾರ ಒಂದು ಹೋಲ್ಸೇಲರ್ ಅಂಗಡಿ ಇಡಿರಿ, ಅಥವಾ ಯಾವ್ದಾರ ಒಬ್ರು ಅಲ್ಲಿ ಮಾರ್ಕೆಟ್ನಾಗ ಓಡಾಡಿ ವರ್ಕ್ ಮಾಡುವಂಥ ಏಜೆಂಟ್ಸ್ಗಳು ಇರ್ತಾರ, ಅವ್ರಿಗೆ ಹಿಡೀರಿ, ಅವ್ರಿಗೆ ನೀವು ಸಪ್ಲೈ ಮಾಡ್ರಿ. ಓಕೆ, ಸಣ್ಣ ಸಣ್ಣ ಕ್ವಾಂಟಿಟಿ ಒಳಗೂ ಅವ್ರು ತಗೋತಾರ, ಯಾಕೆ ಅವ್ರು ಡಿರೆಕ್ಟ್ಲಿ ರಿಟೇಲ್ನಾಗ ಮಾರ್ತಿರ್ತಾರ. ಸೊ ಅವ್ರಿಗೆ ನೀವು ಸಪ್ಲೈ ಮಾಡ್ರಿ, that is not a problem. But ನೀವು ಅಲ್ಲವೇರ್ ಮಾರ್ಕೆಟ್ನಾಗ ಹೋಲ್ ಒಂದು ಕಂಟೈನರ್ ನಾನು ಕಳಿಸ್ತೀನಿ, ಆಮೇಲೆ ಅಲ್ಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಅದು ರಿಸ್ಕಿ ಇರ್ತೈತಿ. ಯಾಕಂತಂದ್ರೆ ರೇಟ್ಸ್ ಡೈಲಿ ಬೇಸಿಸ್ ಮ್ಯಾಗ ಫ್ಲಕ್ಚುಯೇಟ್ ಆಗ್ತಿರ್ತಾವು. ಸೊ ಡೈಲಿ ಬೇಸಿಸ್ ಮ್ಯಾಗ ರೇಟ್ ಫ್ಲಕ್ಚುಯೇಟ್ ಆಗೋ ಟೈಮ್ನಾಗ ಅಲ್ಲಿ ನೀವು ಹೋಗಿ ಗ್ಯಾಂಬಲ್ ಮಾಡೋದು ಅದು ನನಗೆ ಸರಿ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ನಾವು ದುಬೈ ಒಳಗೆ ಆಫೀಸ್ನು ಸೆಟಪ್ ಮಾಡಕ್ಕೆ ಹೋಗ್ಲಿಲ್ಲ. Why? Because ನಾವು ನಮ್ಮ ಮಂದಿಗೆ ಸುಮ್ಮನೆ ನಾನಲ್ಲೇ ಆಫೀಸ್ ಸೆಟಪ್ ಮಾಡಿ ನಿಮ್ಮ ಕಡೆಯಿಂದ ಎಕ್ಸ್ಪೋರ್ಟ್ ಮಾಡಿಸ್ಕೊಂಡು, ಏ ಇವತ್ತು ರೇಟ್ ಬಿದ್ದು ಹೋಗ್ಬಿಟ್ಟೈತಿ, ನಿಮ್ದು ಲಾಸ್ ಆಯಿತು ಅಂತ ಹೇಳಿ ನಾನು ಐದು ಪರ್ಸೆಂಟ್ ಕಂಟಿನ್ಯೂಸ್ಲಿ ಗಳಿಸ್ಕೊಂತ ಕುಂದ್ರೋದು ನನಗೆ ಸರಿ ಅನಿಸ್ಲಿಲ್ಲ. ಅದ್ರ ಸಲುವಾಗಿ ನಾವು ಅಲ್ಲಿ ಸ್ಟಾರ್ಟ್ ಮಾಡಕ್ಕೆ ಹೋಗ್ಲಿಲ್ಲ. That is another reason. But ನೀವು Fresh Fruits Vegetables ಮಾಡೋರಿದ್ರಿ ಅಂತಂದ್ರೆ ಡೆಫಿನೆಟ್ಲಿ ಇವೆಲ್ಲ ಪಾಯಿಂಟ್ಸ್ ನೀವು ನೆನಪಿಟ್ಕೋರಿ. ಆಮೇಲೆ ಬೇರೆ ಭಾಳಷ್ಟು ಕಂಟ್ರೀಸ್ ಅದಾವು, ಅಲ್ಲಿ ನೀವು ಬಯರ್ಸ್ ಅಪ್ರೋಚ್ ಮಾಡೋದು ಸ್ವಲ್ಪ ಸ್ಟಾರ್ಟಿಂಗ್ನಾಗ ಡಿಫಿಕಲ್ಟ್ ಆಗ್ತೈತಿ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪೇಮೆಂಟ್ ಟರ್ಮ್ಸ್ನಾಗ ಅವ್ರು ಅಗ್ರಿ ಮಾಡ್ಬೋದು. ನೀವು ಸ್ಯಾಂಪಲ್ ಕಳಿಸಿ ಅವ್ರಿಗೆ ಹೋಗಿ ಭೇಟಿಯಾಗಿ ಬಂದು ನೀವು ಅದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಸೊ that's it. ಈ ವಿಡಿಯೋ ಒಳಗೆ ಇಷ್ಟ ಇರಲಿ. Fresh Fruits and Vegetables hundred percent doable, export ಮಾಡಲೇಬೇಕು ನೀವು. ಯಾಕಂದ್ರೆ ನಿರಂತರ ಎವರ್ ಗ್ರೀನ್ ಇರುವಂಥ ಪ್ರಾಡಕ್ಟ್ ಲೈನ್ ಐತಿ. ಸೊ ನಡೆದೇ ನಡೆದಿರ್ತೈತಿ, ಯಾವಾಗೂ ಬಂದಾಗಂಗಿಲ್ಲ. ಬಟ್ ಇವೆಲ್ಲ ಪಾಯಿಂಟ್ಸ್ ಏನದಾವ ಅದನ್ನು ಪ್ರಾಪರ್ಲಿ ನೆನಪಿಟ್ಕೊಂಡು ಅದ್ರ ಅರೌಂಡ್ ನೀವು ಕೆಲಸ ಮಾಡಿ, ಮಾರ್ಕೆಟ್ ರಿಸರ್ಚ್ ಮಾಡಿ, ಆಮೇಲೆ ನೀವು ಅದ್ರೊಳಗೆ ಕೈ ಹಾಕ್ರಿ. ಸುಮ್ಮನೆ ಯಾರೋ ಹೇಳಕತ್ತಾರ ಏನೋ ಹೇಳಕತ್ತಾರ ಅಂತ ಹೇಳಿ ಕೈ ಹಾಕಿ ಕೈ ಸುಟ್ಕೊಳಕ್ ಹೋಗ್ಬೇಡ್ರಿ. Okay, so thank you very much, all the best, bye.